Hi friends, welcome back to my channel. ನಿನ್ನೆ ಒಂದು ವಿಡಿಯೋದಲ್ಲಿ ಎಲ್ಲರೂ ಕಮೆಂಟಲ್ಲಿ ತಿಳಿಸಿದ್ದೀರಾ, ನಾನು ಕೇಳಿದ ಒಂದು ಸಜೆಷನ್ಗೆ. ನಾನು ಆ ಸಜೆಷನ್ನ ತಗೊಳ್ಳೋದಕ್ಕೆ ಅದೇನಿಲ್ಲ, ತೊಗೊಂಡಿದ್ದೀನಿ, ಆಲೇ ತೊಗೊಂಡಿದ್ದೀನಿ ಅಂತಂದರೆ ಅದನ್ನ ಆಲೇ ಮಾಡಿದ್ದೀನಿ ಆ ಕೆಲಸನ, ಅದು ನೋ ಯೂಸ್ ಆಗಿದೆ. ಹೆಂಗೆ ಅಂತಂದರೆ, ಅಲ್ಲಿ ಎಷ್ಟೇ ಸಲ ಇವನ ಬಗ್ಗೆ complaint ಕೊಡೋಕೆ ಹೋದರೂ ಇವನು ಯಾವ ಥರ ಬಚಾವಾಗ್ತಾನೆ ಅಂತಂದರೆ, ಇವನು ಐನ್ ಕ್ರಿಮಿನಲ್ ಥರ ಈ ಮನುಷ್ಯ ನಡ್ಕೊತಾ ಇರೋಂಥದ್ದು. ಈ ಮನುಷ್ಯ ಎಷ್ಟು ಕ್ರಿಮಿನಲ್ ಆಗಿ ಅಂದರೆ ಹೆಂಡ್ತಿ ಮಕ್ಕಳನ್ನ ಸಾಕೋಕ್ಕಾಗ್ದೇನೆ ಇಷ್ಟು ಒದ್ದಾಡ್ತಾ ಇರೋ ಅಂಥದ್ದು. ಇಲ್ಲ ನಮಗೆ ಒಂದಿಷ್ಟು ಪರಿಹಾರನಾದರೂ ಕೊಟ್ಟು ಬಿಟ್ಬಿಡು ಅಂತ ಬಾಯಿ ಬಿಟ್ಟು ಕೇಳಿದ್ರೆ, ನಿಮ್ಮಪ್ಪ ಕೊಟ್ಟಿದ್ನ, ಅವ್ರು ಕೊಟ್ಟಿದ್ರ, ಇವ್ರು ಕೊಟ್ಟಿದ್ರ ಅಂತ ದೊಡ್ಡ ದೊಡ್ಡ ಮಾತಾಡ್ತಾ ಇರೋಂಥ ಮನುಷ್ಯ ಇದು. ಬೇಡ ನೀನು ಅಚ್ಚುಕಟ್ಟಾಗಿ ಸಾಕು ಅಂತಂದರೆ ನೂರ ಒಂದು ಜನ ಸವಾಸಗಳು ಮಾಡ್ಕೊಂಡು ಅದೇನೋ ಹೇಳ್ತಾರಲ್ಲ, ಅದು ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ವಲ್ಗರಾಗಿ ನಡ್ಕೊಂತಾರಂಥ ಮನುಷ್ಯ. ಯಾವುದು ಸವಾಸ, ಯಾವುದು ಇಂಥದ್ದು ಅಂಥದ್ದು ಕೆಟ್ಟ ಹ್ಯಾಬಿಟ್ ಇಲ್ಲ ಅಂತಂದರೆ ಕುಂಡ್ರಿಸಿ ನಾನೇ ಇಟ್ಟಾಕೋಕ್ಕೂ ರೆಡಿ ಇದ್ದೆ, ನಾನೇ ನನ್ನ ತವ್ರ ಮನೆಯಿಂದ ತರ್ತಿದ್ನೋ, ದುಡ್ದು ಸಾಕ್ತಿದ್ನೋ, ಅದು ಬೇರೆ ಪ್ರಶ್ನೆ. ಇವನ ಹತ್ರ ಇರೋ ಹ್ಯಾಬಿಟ್ಗಳು ನೋಡಿದರೆ ನಮ್ಮ ಜೀವನ ಯಾಕಾಯ್ತಪ್ಪ, ಬದುಕೇ ಆಗಬೇಕು ನಮಗೆ ಅನ್ನೋಷ್ಟು ತಲೆ ಕೆಟ್ಟೋಗ್ಬಿಡ್ಬೇಕು, ಹುಚ್ಚಿ ಆಗೋಗ್ಬಿಡ್ಬೇಕು, ನಾನಾಗೋದಕ್ಕೆ ಬದುಕಿದ್ದೀನಿ. ಅವರೆಲ್ಲದೂ ಕೂಡ ನಾನು ಬಿಡಿಸಿ ಬಿಡಿಸಿ ನೀವು ಪ್ರತಿಯೊಂದೂ ಹೇಳೋಕ್ಕಾಗಲ್ಲ. ಅಷ್ಟು ಟಾರ್ಚರ್ ಅನುಭವಿಸಿರೋದಕ್ಕೆ ನನಗೆ ಇಷ್ಟು ಸಂಕಟ, ಇಷ್ಟು ನೋವಾಗಿ ನಾವು ಅದು ನೋವು ಮರೆಯೋದಕ್ಕೋಸ್ಕರ ನಾವು ಈಗ ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂತಿದ್ದರೆ ಈ ಮನುಷ್ಯನ ಬಿಟ್ಬಿಟ್ಟಿದ್ದಂತಾನೆ ಬೇಡ, ನಂಗೆ ಸಾಕೋಕ್ಕಾಗ್ದೇ ಬಿಟ್ರಂಥದ್ದು. ಇನ್ನೊಬ್ರಿಗೆ ಸಾಕೋಕ್ಕಾಗುತ್ತೆ, ಇನ್ನೊಬ್ಳಿಗೆ ಎಲ್ಲ ಕೇಳಿದೆಲ್ಲ ಕೊಡ್ಸೋಕ್ಕಾಗುತ್ತೆ, ಮನೆ ಕಟ್ಸ್ಕೊಡೋಕ್ಕಾಗುತ್ತೆ, ನಮಗೆ ಮಾತ್ರ ನಾವು ಮಾತ್ರ ತವ್ರ ಮನೆಯಿಂದ ತಂದು ತಿನ್ಬೇಕು, ಇಲ್ಲ ದುಡಿಬೇಕು. ನಾನು ಏನು ಮಾಡಿದ್ದೀನಿ ಅಂಥದ್ದು ಅದು ನನಗೆ ಗೊತ್ತಿಲ್ಲ. ಇವೆಲ್ಲ ಈ ಥರದ್ರಲ್ಲಿ ನಾನು ಸಾಕಷ್ಟು ಸಲ ನನಗೆ ನಾನೇ ಕ್ವಶನ್ ಕೇಳಿ, ಪ್ರಶ್ನೆ ಕೇಳಿ ನಾನು ಹೋಗಿ complaint ಕೊಟ್ಟಿದ್ದಾಯಿತು. ಮನೆಗೆ ಬರ್ದಿರೋಂಥ ಟೈಮಲ್ಲಿ, ಈ ಮನುಷ್ಯ ಬರ್ದಿರೋಂಥ ಟೈಮಲ್ಲಿ. ಆ ಟೈಮಲ್ಲಿ ಈ ವಯ್ಯ ಇವು ಏನು ಮಾಡ್ದ ಅಂತಂದರೆ, ಸ್ಟೇಷನಿಗೆ ಹೋದರೆ ಸ್ಟೇಷನ್ ಪೊಲೀಸರ ಮೇಲೂ ಕೂಡ ನೀವೇನಾದರೂ ಅವ್ಳು ಕೇಸ್ ತಗೊಂಬಿಟ್ರೆ ನಾನು ನಿಮ್ಮ ಮೇಲೇ ಕೇಸ್ ಹಾಕ್ಬಿಡ್ತೀನಿ ಅಂತ ಅಂತ ಹೇಳೋಂಥ ಐಡಿಯಾ ಯಾರು ಹೇಳ್ಕೊಟ್ರು ಅಂದರೆ, ಇವರ ಆ ದೊಡ್ಡಪ್ಪನ ಮಗ ಒಬ್ಬ ಇದ್ದಾನೆ. ಆ ಮನುಷ್ಯ ಏನು ಅಂದರೆ, ಆ ಮನುಷ್ಯ ಒಳ್ಳೇದಕ್ಕಷ್ಟೇ ಅವನ ಅಧಿಕಾರ ಯೂಸ್ ಮಾಡ್ಕೋಬೇಕು. ಏನು ಗೋರ್ಮೆಂಟಿಂದ ಏನು ಅದು ಅಪ್ರೂವ್ ಆಗಿರೋಂಥ ಜಾಬ್ ಏನಲ್ಲ, ಹಿಂಗೆ ಸೋ ಸೋಷಿಯಲಾಗಿ ನಾ ಜಗಳ ಪಗಳ ಅಂತ ಬಂದಿರೋಂಥವ್ರನ್ನ ಬಗೆಹರ್ಸೋದಕ್ಕೆ ಅಂತ ಪೊಲೀಸ್ ಸ್ಟೇಷನಿಗೆ ಹೋಗೋದಕ್ಕಿಂತ ಮುಂಚೆನೇ ಒಬ್ಬರು ಇರ್ತಾ, ಅವ್ರು ಮೀಡಿಯೇಟ್ರ್ ಅಂತ ತಗೊಂಡು ಹೋಗ್ಬಿಟ್ಟು ಇವ್ರ ಕಡೆಯಿಂದ ಹೋಗ್ತಾರೆ ಸ್ಟೇಷನಿಗೆ. ಆ ಥರದಲ್ಲಿ ಇವರ ದೊಡ್ಡಪ್ಪ ಮಗ ಒಬ್ಬಿದ್ದಾನೆ. ಆ ಮನುಷ್ಯನ ಹೆಸ್ರು ಏನು ಸದ್ಯಕ್ಕೆ ಈಗ ತೆಗೆಯೋದು ಬೇಡ ಅಂತ ಅನಿಸುತ್ತೆ ನನಗೆ. ಆ ಮನುಷ್ಯನ ಸಪೋರ್ಟಿಂದನ ಈ ಇವರು ನನ್ನ complaint ಯಾರು ತಗೊಂಡಿರೋ ಥರ ಅವಂದೇ ಕೇಸ್, ಈ ಮನುಷ್ಯಂದೇ ಕೇಸ್ನೇ ಅದು, ಅಂದರೆ ಕೇಸೇ ತಗೋಬಾರ್ದು ಅವರು. ನಾನೇನೇ ಹೇಳಿದ್ರು ಕೂಡ ಅವರು ಅವರು ನನ್ನ ಗಂಡ ಬೇಕು ಅಂತ ಹೋದ್ರೂ ಕೂಡ ಏನಂದ್ರೆ ನನ್ನನ್ನೇ ಬೈದು ಕಳಿಸ್ಬೇಕು, ನನಗೆ ಇದು ಮಾಡಿ ಕಳಿಸ್ಬೇಕು, ಆ ಥರ ಎಲ್ಲ ಮಾಡಿ ಏನೇನೋ ಒಂದು ಕತೆ ಮಾಡಿ ಲಾಕ್ಡೌನಿಂದ ಸ್ಟಾರ್ಟ್ ಆಗಿರೋಂಥದ್ದು. ಸರಿ ಆಯಿತು ಅಂತೇಳಿ ಸಾಕಷ್ಟು ಸಲ ಸ್ಟೇಷನ್ಗೆ ಹೋಗಿ ಗಂಡ ಬಂದಿಲ್ಲ ಆರು ತಿಂಗಳಾದ್ರೂ ಅಂತ ಕೇಳಿದ್ದಕ್ಕೂ ಸಾಕಷ್ಟು ಅವ್ರ ಮೇಲೆ complaint ಕೊಡ್ತೀನಿ ಅಂತ ಈ ಮನುಷ್ಯ ತಿರ್ಕೊಂಡಿದ್ದಕ್ಕೂ ಆ ಥರ ಇವರು ಸ್ಟೇಷನ್ನಾಗೆ ಪೊಲೀಸರು ಅಷ್ಟು ಸ್ಟ್ರಾಂಗಾಗಿ ಒಂದು ಹೆಣ್ಣಿನ ಕೇಸ್ ತಗೊಂತಾ ಇಲ್ಲ, ನೊಂದು ಬಂದಿದ್ದಾಳೆ, ಗಂಡ ಮನೆಗೆ ಬರ್ದ ಮೇಲೆ ನಾನು ಯಾವ ಥರ ಇರ್ಬೋದು, ಮನೆ ಸಮಸ್ಯೆ ಏನಿರುತ್ತೆ, ಸುತ್ತಮುತ್ತ ಏ ವಾತಾವರಣ ಹೆಂಗಿರುತ್ತೆ ಅದನ್ನೆಲ್ಲ ನಾವು ಅವ್ರು ಅರ್ಥ ಮಾಡಿಕೊಂಡೇ ಮಾತಾಡಿ ಮಾತಾಡಬೇಕಾಗಿತ್ತು. ಬಟ್ ಆದರೆ ಈ ಕಡೆ ಬೇರೆ ಇನ್ಫ್ಲೂಯೆನ್ಸ್ ಬ್ಯಾಡಾಗಿತ್ತು. ಏನಂತಂದರೆ, ಈ ಅವ್ಳ ಕೇಸ್ ತಗೊಂಡ್ಕೂಡ್ದು, ನೀವು ಅವ್ಳಿಗೆ ಏನು ಹೇಳಿ ಕಳಿಸ್ತೀರ ಅವ್ಳ ಕೇಸೇ ನಿಮ್ಗೆ ಆಯಿತು ಹ್ಞೂ ಅಂತನಾದರೂ ಕಾಲ ಕಳಿಬೇಕು, ಇಲ್ಲ ಹಿಂಗೆ ಅಂತೇಳಿ. ಸರಿ ಅಂತೇಳಿ ಅದಕ್ಕೂ ಸಾಕಷ್ಟು ಸಲನೂ ನಾನು ಅದನ್ನು complaint ಕೊಟ್ಟಿದ್ದಾತು, ಅದನ್ನು ಅವ್ರು ತಗೊಂತಿದ್ದಿದ್ದಾತು. ಲಾಸ್ಟಿಗೆ ಅವ್ರು ಇಲ್ಲಮ್ಮ ನಿನ್ನ ನಿನ್ನ ಕೇಸ್ ತಗೊಂಬಿಟ್ರೆ ನಾವು ಏನಾದರೂ ನಮ್ಮ ಮೇಲೆ ಏನು ಕೇಸ್ ಹಾಕ್ತಾನಂತೆ, ಕೋರ್ಟಿಗೆ ಹೋಗ್ತಾನಂತೆ ಹೋಗು ಅಂತೇಳಿ ಹೇಳಿದರು. ಸರಿ ಅಂತೇಳಿ ಅಲ್ಲಿ ಅಲ್ಗೂ ನಾನು ಸುಧಾರಿಸ್ಕೊಂಡಿದ್ದೀನಿ. ಸ್ಟೇಷನಾಗೆ ನನಗೆ ರಕ್ಷಣೆ ಸಿಗೋ ಜಾಗದಲ್ಲೇ ನನಗೆ ರಕ್ಷಣೆ ಸಿಗಲಿಲ್ದಾಗ ನಾವು ಏನು ಮಾಡ್ಬೋದು? ಪ್ರಾಣ ಬಿಡಬೇಕಾಗಿತ್ತು ಅಷ್ಟೇ. ಇಲ್ಲ ಅಂತಂದರೆ ನಾವು ಯುದ್ಧ ಫೇಸ್ ಮಾಡಬೇಕಾಗಿತ್ತು. ಅದನ್ನು ನಾನು ಮಾಡ್ತಾಯಿದ್ದೀನಿ. ಸಾಯೋದಕ್ಕೆ ಸಾಯೋದಕ್ಕಾಗದೆ ಬದುಕೋದಕ್ಕಾಗದೆ ಒಬ್ಬ ಮಗಳನ್ನ ಇಟ್ಕೊಂಡು ಈ ಕಷ್ಟನ ಬಂದಿದ್ದೇನೆ ಏನಿದೆಯೋ ಅದನ್ನು ನಾನು ತವ್ರ ಮನೆಯಿಂದ ಒಂದಿಷ್ಟು ರೇಷನ್ನು ಕೈಲಾದ ಮಟ್ಟಿಗೆ ಇವು ನಾವು ಒಂದು ಸ್ವಲ್ಪ ಕಷ್ಟದಲ್ಲಿ ಏನಾದರೂ ಒಂದು ದುಡಿಮೆ ಏನೋ ಒಂದು ಮಾಡ್ಕೊಂಡು ಬದುಕಿದ್ದು. ಇಷ್ಟೆಲ್ಲ ನಮ್ಮಪ್ಪ ಸಾಯೋ ಮೂಮೆಂಟಲ್ಲಿ ನಮ್ಮಪ್ಪ ನನ್ನ ನೆನಪಿಗೋಸ್ಕರ ನಾನು ನಿನಗೆ ಗಾಡಿ ಕೊಡಿಸ್ತೀನಿ ತಗೋ ಅಂತೇಳಿ ನನಗೆ ಲೋನ್ ಮೇಲೆ ಏನೋ ಒಂದು ಮಾಡಿ ನಮ್ಮಪ್ಪ ನಮ್ಮ ಅಪ್ಪಾಜಿ ಬ್ರೈನ್ ಟ್ಯೂಮರಲ್ಲಿ ತೀರ್ಕೊಂಡು ಹೋಗಿದ್ದು. ಇಲ್ಲಿಗೆ ಒಂದು ಆರೇಳು ತಿಂಗಳು ಆಗೋಯ್ತು. ಆ ನೋವೇ ನಮಗೆ ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಅದನ್ನು ಮರೆಯೋದಕ್ಕೋಸ್ಕರ ನಾನು ಈ ಕಡೆ ಗಂಡ ಇಲ್ಲ, ಇದ್ದ ಒಬ್ಬ ತಂದೆ ಆಧಾರವಾಗಿ ಇದ್ದ ನನ್ನ ಲೈಫಿಗೆ, ಆ ತಂದೆನೂ ಕೂಡ ಇಲ್ಲ, ತಾಯಿನೂ ಕೂಡ ಇವನಿಗೆ ಕೊಟ್ಟು ಮದುವೆ ಮಾಡಿ ತಾಯಿನೂ ಕೂಡ ಅದೇ ಒಂದು ಇದರಲ್ಲಿ ಕಿಡ್ನಿ ಫೇಲಾಗಿ ಹಾರ್ಟ್ ಫೇಲಾಗಿ ನಮ್ಮಮ್ಮ ಇಂಥ ಮನುಷ್ಯಂಗೆ ಗಿಣಿ ಸಾಕ್ದಂಗೆ ಸಾಕಿ ಇಂಥವ್ರಿಗೆ ಕೊಟ್ಬಿಟ್ವಲ್ಲ ಅಂತೇಳಿ ನಮ್ಮಮ್ಮನೂ ಕೂಡ ಕೊರಗಿ ಕೊರಗಿ ಸತ್ತೋದ್ರು. ಈಗ ನಮ್ಮ ಅಪ್ಪಾಜಿ ತೀರಾ ಓವರ್ ಆಯಿತು ಈ ಮನುಷ್ಯನ ಟಾರ್ಚರು, ಏನು ಮಾಡೋಕ್ಕಾಗದೆ ಎಲ್ ಪ್ಲಸ್ಸು ಈ ಕಡೆಗೆ ಏನು ಮಾಡೋಕ್ಕೆ ಸಾಧ್ಯ? ಎಲ್ಲನೂ ಹೇಳಿದ್ದಾತು ಕೇಳಿದ್ದಾತು ಕೇಳ್ದಿರೋ ಜನ ಪಂಚಾಯ್ತಿಗೆ ಹಾಕಿದ್ರು ಎಲ್ಲದೂ ಮಾಡಿದ್ದಾದ್ರೂ ಕೂಡ ಬಗ್ದೇ ಇರೋ ಗಂಡಸು ದುಡಿಯೋಕ್ಕಾಗ್ದೇ ಇಷ್ಟ ಹಠ ಮಾಡ್ಕೊಂಡು ಇನ್ನೊಬ್ಳಿಗೆ ತಂದಾಕ್ತಾನೆ, ಇನ್ನೊಬ್ಳಿಗೆ ಸಾಕ್ತಾನೆ, ನಮಗೆ ಈ ಥರ ಟಾರ್ಚರ್ ಕೊಡ್ತಾನೆ. ಇಲ್ಲಾಂದರೆ ಕೂಡಾಕ್ಬಿಟ್ಟು ಮನೇಲಿ ಬಟ್ಟೆ ಬಿಚ್ಚಿ ಹೊಡಿತಾನೆ, ಇಲ್ಲ ಕೇಳಕ್ಕೆ ಕೇಳೋಕೆ ಹೋಗ್ಬಿಟ್ರೆ ಅವ್ರ ತಲೆಗೆ ಕಟ್ಬಿಡೋದು, ಈ ಥರ ಎಲ್ಲ ಮಾಡೋದಕ್ಕೆ ನಮ್ಮ ಅಪ್ಪರು ಕೂಡ ಇದನ್ನೇನು ಮಾಡೋಕ್ಕಾಗೋದಿಲ್ಲ, ನಾನು ಇರೋವರೆಗೂ ನಾನು ನಿನ್ನ ಸಾಕ್ತೀನಮ್ಮ ಅಂತೇಳಿ ಸ್ವಲ್ಪ ಲೈಫಿಗೆ ಆಧಾರವಾಗಿದ್ದು ಸಾಯೋ ಮೂಮೆಂಟಲ್ಲಿ ನನಗೆ ಸ್ವಲ್ಪ ಗಾಡಿ ಕೊಡಿಸ್ತೀನಿ ನನ್ನ ನೆನಪಿಗೆ ಅಂತ ಕೊಡಿಸಿದ್ರೆ ಆ ಗಾಡಿನೂ ಕೂಡ ಸ್ಕ್ರ್ಯಾಚ್ ಹಾಕಿ ಅದ್ರ ಮೇಲೆ ಕಣ್ಣಿಟ್ಟು ಮಗಳನ್ನ ಸಾಕದೇ ಇರೋಂಥ ಮನುಷ್ಯ ಇವಾಗ ಮಗಳಿದ್ದಾಳೆ ಅನ್ನೋ ಒಂದು ಉದ್ದೇಶವಾಗಿ ಮಗಳ ಮೇಲೆ ಮಗಳನ್ನ ಅವ್ನು ಸಾಕಲಿಲ್ಲ ಒಂದು ದಿನಕ್ಕೂ ನನ್ನ ಮಗಳು ಅಂತೇಳಿ. ಹಾಲು ಬ್ರೆಡ್ಡು ಬಿಸ್ಕೆಟು ಎಂದು ತಂದಿದ್ದು ನಾನು ಕಾಣೆ. ಇಂಥ ಮನುಷ್ಯ ಇವಾಗ ನಮ್ಮ ಬಲ್ ಕಾಟ ಅಂದರೆ ಈಗ ಊರು ಬಿಟ್ಟು ಬಂದಿದ್ದೀನಿ ಆಯಿತು, ನಿಮ್ಮ ಮನೆಗಿರೋದಕ್ಕೆ ನನಗೆ ತೊಂದರೆ ಅಲ್ವಾ ಅಂತೇಳಿ ಸರಿ ಅಂತೇಳಿ ಬರಲಿಲ್ಲ. ಸ್ಟೇಷನಲ್ಲಿ ಯಾರೂ ಕೇಸ್ ತಗೊಳ್ಳಿಲ್ಲ. ಆಯಿತು ಬಿಡಿ, ನಾನು ನನ್ನ ಲೈಫು ನನ್ನ ಹಣೆಬರಹ ಏನೈತೆ ಅಂತೇಳಿ ನಾನು ಸಾಯೋಕ್ಕಾಗದೆ ಬದುಕೋಕ್ಕಾಗದೆ ಹೋರಾಡ್ತಾಯಿದ್ದೆ. ಇಲ್ಲೆಲ್ಲೋ ಬಂದು ಒಂದು ಕಡೆಗೆ ಬಾಡಿಗೆ ಕಟ್ಕೊಂಡು ಬಂಕ ಕಟ್ಕೊಂಡು ಕರೆಂಟ್ ಬಿಲ್ಲು ನಾನು ಎಷ್ಟು ನಮ್ಮ ನಮ್ಗೆ ಗೊತ್ತು, ನಮಗೆ ಬಾಡಿಗೆದು ಬಂಕದೆಲ್ಲನೂ ನಾವು ಓಟ ಎಲ್ಲ ಓಪನಾಗಿ ಡೀಟೇಲಾಗಿ ಹೇಳೋಕ್ಕಾಗಲ್ಲ. ನಾವು ಅಷ್ಟು ಕಷ್ಟಪಟ್ಕೊಂಡಿದ್ದೀವಿ, ಇವ್ನು ಬಂದು ಯಾವುದು ಬಗೆಹರಿಸ್ತಾ ಇಲ್ಲ. ಇಲ್ಲಿ ಓನರ್ ನಮ್ಮ ಮಾತು ಕೇಳಲ್ಲ, ಅವ್ರ ಮಾತು ಕೇಳ್ತಾರೆ ಅಂದರೆ ನಮ್ಮ ಪರಿಸ್ಥಿತಿ ಹೆಂಗಿದೆ. ಇದನ್ನೆಲ್ಲ ಹೋಗಿ ಸ್ಟೇಷನ್ಗೆ ಹೇಳೋದು ದೊಡ್ಡದಲ್ಲ. ಆದರೆ ಹೇಳಿದ್ನಲ್ವ, ಅವ್ರ ದೊಡ್ಡಪ್ಪನ ಮಗ ಒಬ್ಬ, ಅವನ ಕಡೆಯಿಂದ ಕೇಸು ತಗೊಂತಾ ಇಲ್ಲ ಯಾರೂ. ನಮ್ದು ಏನೇ ಇದ್ರೂ ಕೂಡ ಕರೆಸಿ ನನಗೆ ಅವಮಾನ, ನನಗೆ ಇನ್ನೆಂದೂ ನಾನು ಸ್ಟೇಷನ್ಗೆ ಹೋಗಬಾರ್ದು ಆ ಥರ ವಲ್ಗರಾಗೆ ನಡ್ಕೊಳತ್ತಾರೆ ಅಂತಂದರೆ ಏಕವಚನ ಒಂದು ಮಾತಾಡೋದೊಂದು ಸ್ಟೆಪ್ಪು ಇರುತ್ತೆ ಅಷ್ಟೇ, ಆ ಅಷ್ಟು ರೀತಿಯಲ್ಲಿ ನಡ್ಕೊತಾರೆ, ಅಷ್ಟು ವಲ್ಗರಾಗಿ ಮಾತಾಡ್ತಾರೆ. ಅಂದರೆ ಬಿಹೇವಿಯರ್ ಹಂಗಿರುತ್ತೆ, ಏನೋ ಒಂಥರ ಗೌರವನೇ ಇಲ್ದಿರೋ ಥರ. ನೊಂದು ಬಂದರೆ ಹೆಣ್ಮಗಳಿಗೆ ಈ ಥರ ಏನು ಅವ್ರು ಏನು ಅಂತಲೇ ಕೇಳೋದಿಲ್ಲ, ಆ ಥರ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಸಾಕಷ್ಟು ಸಲ ನಾನು ಕಂಪ್ಲೇಂಟ್ ತಗೊಂಡೋಗಿದ್ದೀನಿ, ಅವ್ರು ತಗೊಂತಾ ಇಲ್ಲ. ಕಂಪ್ಲೇಂಟ್ ತಗೊಂಡೋಗಿ ಅವ್ಳ ಕೇಸೇ ತಗೋಬಾರ್ದು ನೀನು, ಅವಳು ಏನು ಬಂದರೂ ಏನೋ ಒಂದು ಹೇಳಬೇಕು ಅಂತಂದು ಅವಳಿಗೆ ಬೈದು ಕಳಿಸ್ಬೇಕು ಅಷ್ಟೇನೆ. ಆ ಥರ ಒಂದು ಅವರ ದೊಡ್ಡಪ್ಪನ ಮಗನ ಕಡೆಯಿಂದ ಇನ್ಫ್ಲೂಯೆನ್ಸಿಂದ ಈ ಮನುಷ್ಯನಿಗೆ ಈ ಸ ತುಂಬ ಸಪೋರ್ಟ್ ಸಿಕ್ಕಂಗೆ ಆಗ್ಬಿಡ್ತು ಇವಾಗ ಲಾಕ್ಡೌನಿಂದ. ಮೆರೀಬಾರ್ದು ಮೆರಿತಾ ಇದ್ದಾನೆ ಅಂತಂದರೆ ಅವನ ಜೊತೆಗೆ ಅವರ ಚಿಕ್ಕಪ್ಪ, ಚಿಕ್ಕಪ್ಪನ ಮಗ, ಅವನ ಸ ಅವ್ನ ಹೆಂಡ್ತಿ, ಅವ್ಳಿಗೆ ಉಗುಳ್ಬೇಕು ಒಟ್ಟು. ಯಾಕೆ ನಾನು ಇನ್ನೊಂದು ಮದುವೆ ಆಗಿರೋದನ್ನು ಇನ್ನೊಬ್ಳನ್ನ ಇಟ್ಕೊಂಡಿರೋದನ್ನು ಮುಂದಕ್ಕೆ ತಂದು ತೋರಿಸಿದ್ಲಲ್ವ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಮನ್ಸು ಇದೆಯೋ ಇಲ್ಲೋ ಗೊತ್ತಿಲ್ಲ. ಇನ್ನು ಗಂಡ ಅದನ್ನು ಜೀವನಕ್ಕೆ ಆಧಾರ ಆಗಿರೋಂಥ ಮನುಷ್ಯ ತಗೊಂಡೋಗ್ಬಿಟ್ಟು ಈ ಇನ್ನೊಂದು ಕಡೆಗೆ ಇಂಥ ಇನ್ನೊಂದು ಹೆಣ್ಣು ಸಹವಾಸ ಮಾಡ್ತಾರೆ, ಯಾವ ಹೆಣ್ಣಾದರೂ ಸಹಿಸ್ತಾರೆ ಹೇಳಿ? ಅದು ನಾನು ಹೇಳಿದ್ನ ಆ್ಯಕ್ಚುಲಿ ಈ ಮನುಷ್ಯನಿಗೆ ಏನಾದರೂ ನಾನು ಇನ್ನೊಬ್ರು ಸಹವಾಸ ಮಾಡಿದ್ರು ನಾನು ಇರ್ತೀನಿ, ನನಗೆ ನನಗಿಲ್ಲ ಕಷ್ಟಪಟ್ಕೊಂಡು ಈ ಥರನೇ ನನ್ನ ಲೈಫ್ ಕಷ್ಟ ಆದ್ರೂ ಚಿಂತೆ ಇಲ್ಲ, ನಾನು ದುಡ್ಕೊಂಡು ತಿಂತೀನೋ ಕಷ್ಟನೋ ಸುಖನೋ, ಬಟ್ ಆದರೆ ಈ ಗಂಡ ನಾನು ಒಂದು ಇನ್ನೊಂದು ಹೆಣ್ಣಿನ ಜೊತೆಗೆ ಇರೋದು ನಾನು ಸಹಿಸಲ್ಲ. ಅದರಲ್ಲೂ ಭೇದ ಭಾವಗಳು, ಅದರಲ್ಲೂ ಆಸ್ತಿ ಆಸ್ತಿ ವಿಚಾರ, ಇನ್ನೊಂದು ಮತ್ತೊಂದು ತಿನ್ನೋ ಉಣ್ಣೋದು ವಿಚ ವಿಚಾರ, ಅದು ಪ್ರೀತಿ ವಿಚಾರ, ಇಂಥವೆಲ್ಲದರಲ್ಲೂ ತುಂಬ ಸೋಸಿದ್ದೀನಿ. ಕಂಪ್ಲೇಂಟ್ ಕೊಡಲೇಬೇಕು ಅಂತಂದರೆ ಇದೆಲ್ಲ ಮಾಡಿ ಬಿಟ್ಟಿರೋಂಥದ್ದು. ಇವಾಗ ಈ ಮನುಷ್ಯನ ಮೇಲೆ ಕಂಪ್ಲೇಂಟ್ ತಗಂತಾನೆ ಇಲ್ಲ ಅವ್ರ ಕಡೆಯವರು ಅಂತಂದರೆ, ಆ ಥರ ಮಾಡಿದ್ದಾರೆ ಅಂದರೆ ಎಲ್ಲ ನನಗೆ ಉಗಿದು ಕಳ್ ಯಾವುದಾದ್ರೂ ಮುಖಾಂತರ ನನಗೆ ಉಗಿದು ಕಳಿಸ್ತಾರೆ ಅಂದರೆ ಇವೆಲ್ಲ ತಗೊಂಡೋಗಿ ಏನು ಮುಂದೆ ಇಟ್ರು ಯೂಸ್ಲೆಸ್ ಆದ ಥರ ಆಗೋಗ್ಬಿಟ್ಟಿದೆ. ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಹೀಗಾಗೋಗಿರೋಂಥದ್ದು. ಕಂಪ್ಲೇಂಟು ತಗೊಂತ ಇಲ್ಲ. ಒಟ್ಟು ಒಂದಿನ ಹೇಳಿದರು, ಒಟ್ಟು ಅವರು ಪೊಲೀಸರು ಕೂಡ ಒಂದಿನ ಹೇಳಿದರು ನನಗೆ, ನಿಮ್ಮ ಕಡೆರೇ ಬಂದು, ನಿಮ್ಮ ಕಡೆಯವರು ಅಂದರೆ ನಿನ್ನ ಗಂಡನ ಇವರು ಇವು ಇಂಥ ಅವ್ರ ಹೆಸ್ರು ಬೇಡ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಹೇಳ್ತಾ ಇಲ್ಲ. ಆ ಅವ್ರ ಹೆಸ್ರು ಹೇಳ್ತಾ ಇಲ್ಲಮ್ಮ, ಅವ್ರು ತಗೊಳ್ಳೇ ಬಿಡ್ರಿ, ಇವಳ್ದು ಕೇಸ್ ಬಂದರೆ ತಗೊಳ್ಳೇ ಬಿಡ್ರಿ, ಆ ಥರ ಇವ್ಳಿಗೆ ಏನಾದರೂ ಒಂದು ಹೇಳಿ ಕಳಿಸ್ಬೇಕು, ಅವಳಿಗೆ ಅವಮಾನಕ್ಕೆ ಸಾಕಾಗಿ ಸಾಕಾಗಿ ಓಡಾಡಿ ಓಡಾಡಿ ಸುಮ್ಮನಾಗ್ತಾಳೆ ಅಂತ ಆ ಥರ ಮಾಡಬೇಕು ಅಂತ ಹೇಳಿರೋದಕ್ಕೆ ಅವರು ಈ ಥರ ನಡ್ಕೊತಾ ಇದ್ದಾರೆ. ನನಗೆ ನನ್ನ ತೊಂದರೆ ಆಗೋದಕ್ಕೆ ಹೋಗಿದ್ದೀನಿ, ನನಗೆ ರಕ್ಷಣೆ ಇಲ್ದಿರೋದಕ್ಕೆ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅಥವಾ ಇಲ್ಲಿ ಹೇಳೋರು ಯಾರು ಕೇಳೋರು ಇಲ್ಲದೆ ಈ ಅಕ್ಕಪಕ್ಕದವ್ರ ಟಾರ್ಚರ್ ಅಂದರೆ ಅವ್ರ ಸಂಬಂಧಿಕರು ಬಂದು ಈ ಥರ ಅಟ್ಯಾಕ್ ಮಾಡ್ತಿರೋಂಥದ್ದು ಅವ್ನು ಈ ಮನುಷ್ಯನೇ ಮಾಡ್ಸಿರೋಂಥದ್ದು. ನಾನು ಮನೆ ಬಿಟ್ಟು ಹೋಗು, ನಾನು ಮನೆ ಬಿಟ್ಟು, ಸರಿ ಆಯಿತು ಮನೆ ಬಿಟ್ಟು ಹೋಗ್ಬೇಕು, ಮನೆ ಇದ್ದಿರೋ ಥರ ತೊಂದರೆ ಅಂತ ನಾನು ಇಲ್ಲಿಗೆ ಬಂದು ಇಲ್ಲಿಂದ ನಂಗೆ ಅಪ್ಪ ಇಲ್ಲ ಅಮ್ಮ ಇಲ್ಲ, ನಾನು ಎಲ್ಲೋಗಲಿ, ನಾನು ಎಲ್ಲೋ ಒಂದು ಕಡೆಗಿದ್ದೀನಿ. ಅಣ್ಣ ಅಣ್ಣರ ಹೆಂಡ್ತಿ ಮಕ್ಕಳು ಅವ್ರು ಅವ್ರ ಸಂಬಂಧ, ಅವ್ರು ನಾನು ಅಲ್ಲಿ ಅಲ್ಲಿಗೆ ಹೋಗಲೇಬೇಕು ಅನ್ನೋಂಥದ್ದು ಏನಿಲ್ಲ. ಬೇಡ ಅಲ್ಲಿ ಹೋಗಿ ಅವ್ರ ಕಡೆಗೆ ಅವ್ರಿಗೆ ಹಿಂಸೆ ಕೊಡೋಂಥದ್ದು, ಒತ್ತಡ ಆಗೋಂಥದ್ದು ಇತ್ತು ಅಂತಂದರೆ, ಇಲ್ಲ ಈ ಮನುಷ್ಯಂಗೆ ಬೇಡ ಬೇಡ ಅನ್ನೋ ಥರ ಇದ್ದರೆ ಏನಾದರೂ ಮಗಳಿಗೂ ನನಗೂ ಏನಾದರೂ ಒಂದು ಪರಿಹಾರ ಅಂತ ಏನಾದರೂ ಮಾಡ್ಬೋದಿತ್ತು, ಅದನ್ನು ಮಾಡಲ್ಲ ಅಂತೆ. ನಿಮ್ಮ ಅಪ್ಪ ಕೊಟ್ಟಿದ್ದಾನೆ ಆಸ್ತಿನ, ನಿಮ್ಮಮ್ಮ ಕೊಟ್ಟಿದ್ದಾಳೆ ಆಸ್ತಿನ ಅಂತ ಈ ಮನುಷ್ಯ ತಗಲ್ಕೊಳ್ಳೋಂಥದ್ದು.
ಈ ಮನುಷ್ಯನ ವಿಷಯದಾಗೆ ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಈ ಥರದ್ದೆಲ್ಲ ಅದು ಹೆಂಗೆ ಹೇಳಬೇಕು ಹೆಂಗೆ ಬಿಡಬೇಕು ಗೊತ್ತಾಗ್ತಿಲ್ಲ. ನೀವೆಲ್ಲರೂ ಒಂದು ಒಂದು ನಿಮ್ಮೆಲ್ಲರ ಒಂದು ಮಾತಿಗೆ ಕಂಪ್ಲೇಂಟು ಕೊಡ್ಬೋದಾಗಿತ್ತು, ಕೊಟ್ಟೇ ಕೊಡಿ ಅಂತಂದರೆ ಇಲ್ಲಿ ಕೇಸೇ ತಗೊಂತ ಇಲ್ಲ. ಕ್ಲಿಯನ್ಸ್ ಮೇಲೆ ಯಾವುದೇ ತಪ್ಪಿಲ್ದಿದ್ರು ಕೂಡ ಇದನ್ನು ಯಾರೂ ಕೇಳೋರಿಲ್ಲ. ಕೇಳದೇ ಇರೋದಕ್ಕೆ ಕಾರಣ ಇವ್ನು ಮೆರಿಬಾರ್ದು ಮೆರಿತಾರ ಅಂಥದ್ದು ಈ ಮನುಷ್ಯ. ಇಲ್ಲಿ ಎಲ್ಲರಿಗೂ ನೀವು ನೀವು ಅಟ್ ಇನ್ನೇನಂದರೆ ನಾನು ಹೋಗ್ತಾ ಬರ್ತಾಯಿದ್ರೆ ನಾನು ಗುದ್ಕೊಂಡು ಹೋಗ್ಬಿಟ್ಟು ಅವರೇ ನನ್ನ ಮೇಲೆ ಜಗಳಕ್ಕೆ ಬಂದು ನಾನು ಬೀದಿಗೆ ಎಳೆದು ನಾನು ಬೇಕಾದ ಮರ್ಯಾದೆ ಮಾಡ್ಬೋದು, ಅವಮಾನ ಅವು ಮರ್ಯಾದೆ ಮಾಡ್ಬೋದು, ಆ ರೇಂಜಿಗೆ ನಿಂತಿದ್ದಾನೆ ಈ ಮನುಷ್ಯ. ಯಾರು ಅಂತಲೇ ಗೊತ್ತಿಲ್ಲ. ಸುಮ್ಮ ಸುಮ್ಮನೆನಾದರೂ ಹೆಂಗಸ್ರುಗಳು ಯಾವ್ಯಾತೋ ಒಂದು ಅವ್ರು ಇವ್ರಿಗೂ ವಿಷಯದ ಮೇಲೆ ಎತ್ತಾಕೊಂಡು ಇನ್ನು ಕೇಳಬಾರ್ದು ಕಿವಿಯಿಂದ ಆ ಥರ ಮಾತಾಡ್ತಾರೆ. ಅದು ನಾನು ಕಾದಿದ್ದೇನು ಮಾತಾಡ್ತಾರೆ ಅಂತಾರೆ ಆಡ್ತಾರೆ. ಈ ಥರ ಎಲ್ಲ ತುಂಬ ವರ್ಸ್ಟಾಗಿ ನಡ್ಕೊತಾರೆ. ನಾನು ರೋಡಿಗೆ ಹೋಗಲೇಬಾರ್ದು ಅಂತಂದರೆ ಇವರೆಲ್ಲ ಹೇಳ್ಕೊಟ್ಟು ಇಲ್ಲೆಲ್ಲ ಮಾಡಿಸ್ತಾ ಇರೋದು. ಒಟ್ಟು ನಾನು ಇಲ್ಲೂ ಇರೋಂಗಿಲ್ಲ, ಎಲ್ಲೋಗಿರಬೇಕು ಇವ್ರ ಮ ಈ ಮನುಷ್ಯನ ಮನೆಗೆ ಇದ್ದಿದ್ದಕ್ಕೆ ನನ್ನ ಮನೆ ಬಿಡಬೇಕಷ್ಟೇ. ನನ್ನ ಮನೆ ಬಿಟ್ಟರೆ ಬಿಡಬೇಕಷ್ಟೇ, ಬಿಟ್ಟರೆ ನಾನು ಪರಿಹಾರ ಏನು ಪರಿಹಾರ ಅಂತ ಅಂದರೆ ಬರೀ ಎರಡು ಲಕ್ಷ ಕೊಡ್ತಾರಂತೆ ಮನುಷ್ಯ. ಆ ಎರಡು ಲಕ್ಷ ನೀನೇ ಇಟ್ಕ, ನಿನಗೆ ಕಮ್ಮಿ ಬಂದಿರ್ಬೋದು, ಬೇಡ ಬೇಡ ಅಲ್ಲೇ ಎರಡು ಲಕ್ಷನೂ ಬೇಡ, ಬಿಟ್ಬಿಡು ನಮ್ಮ ಪಾಡಿಗೆ ನಾವು ಅಂತ. ನಮ್ಮ ಪಾಡಿಗೆ ನಾವು ಇದ್ದೀವಿ, ನೆಮ್ಮದಿಯಾಗಿದ್ದೀವಿ. ಆ ನೆಮ್ಮದಿ ನೋಡಿ ಸಹಿಸೋಕ್ಕಾಗ್ತಾಯಿಲ್ಲ. ಸಹಿಸೋಕ್ಕಾಗ್ದಿದ್ಮೇಲೆ ಪರಿಹಾರ ಕೊಟ್ಟು ಕ್ಲೀನ್ ಮಾಡ್ಕೊಂಡು ಅದು ಅದೂ ಆಗಲ್ಲ, ಮನೆಗೆ ಅಚ್ಚುಕಟ್ಟಾಗಿರಲ್ಲ. ಎಲ್ಲ ದರಿದ್ರದ ಸಮಸ್ಯೆಗಳು ಈ ಮನುಷ್ಯ ಇಟ್ಕೊಂಡಿದ್ದಾನೆ ಅಂತಂದರೆ ಈ ಮನುಷ್ಯನ ಜೊತೆಗೆ ನಾವು ಹೆಂಗೆ ಬಾಳಕ್ಕಾದ್ರೂ ಆಗುತ್ತೆ. ಯಾವುದೂ ಕೆಟ್ಟ ಹ್ಯಾಬಿಟ್ ಇಲ್ಲ, ಯಾವುದೂ ಒಂದು ಕೆಟ್ಟ ಒಂದು ಇದಿಲ್ಲ. ಒಳ್ಳೆ ಮನುಷ್ಯನಪ್ಪ, ದೇವರಂಥ ಮನುಷ್ಯ ಅಂದರೆ ಪಾದಪೂಜೆ ಮಾಡೋಣ. ಪಾದಪೂಜೆನೂ ಮಾಡಿದ್ದೀನಿ ಫ್ರೆಂಡ್ಸ್. ಇಂಥದ್ದೆಲ್ಲ ಇಂಥ ಮನುಷ್ಯಂಗೆ ನೀವು I swear ನಿಜವಾಗ್ಲೂ ನಾನು ಸುಳ್ಳು ಹೇಳಲ್ಲ. ಯಾವ ದೇವ್ರ ಮೇಲೆ ಆಣೆ ಮಾಡಲಿ ಮಾಡಿ ಹೇಳಿ, ನಾನು ನಿಜವಾಗ್ಲೂ ನನ್ನ ಮಗಳ ಮೇಲೆ ಬೇಕಿದ್ರೆ ಆಣೆ ಮಾಡಿ ಹೇಳ್ತೀನಿ. ಪಾದಪೂಜೆ ಮಾಡಿದ್ದೀನಿ ಎರಡು ಸಾವಿರದ ಹದಿನೈದರಲ್ಲಿ. ನಾನು ಪಾದಪೂಜೆ ಮಾಡಿ ಅಡ್ಬಿದ್ದು ಅಡ್ಬಿದ್ರೆ ಆ ವಿ ಕಾಲಿಗಚ್ಚಿರೋಂಥ ವಿಭೂತಿ ಕಟ್ಟು ಹಣೆಗಂಟಿದೆ ನನ್ನ ಗುರ್ತಿಗೆ. ಆ ಭಗವಂತನೇ ಸಾಕ್ಷಿ ಆಗಬೇಕಷ್ಟೇ, ಅದಕ್ಕೆ ಬಿಟ್ಟರೆ ಇನ್ನೇನಲ್ಲ. ಅಂಥ ಕೆಟ್ಟ ಇಂಥ ಕೆಟ್ಟ ಮನುಷ್ಯಂಗೆ ನಾವು ಅಂಥದ್ದೂ ಮಾಡಿದ್ದೀವಿ. ದೇವರಂಥ ಮನುಷ್ಯಂಗೆ ಮಾಡೋಂಥ ಪಾದಪೂಜೆ ಇಂಥ ಮನುಷ್ಯಂಗೂ ಮಾಡಿದ್ದೀವಿ. ಅದು ನಮಗಿಲ್ಲಿ ನಮಗೆ ಬದುಕೋಕ್ಕೂ ಕೊಡ್ತಾಯಿಲ್ಲ. ಆ ಮನುಷ್ಯನಿಂದ ನಮ್ಗೆ ಒಳ್ಳೆ ಲೈಫೂ ಸಿಗಲ್ಲ. ಇಲ್ಲ ತುಂಬ ಟಾರ್ಚರು, ಇಲ್ಲ ತುಂಬ ಕಂಡೀಷನ್ಗಳು. ಕಂಡೀಷನ್ಗಳು ಅಂತಂದರೆ ಇನ್ನು ಇನ್ನೇನು ಹೇಳ್ಕೂಡ್ದು ನಿಂಗೆ ಅಕ್ಕಪಕ್ಕದವ್ರು ಬಂದು ನಿನ್ಗೆ ಏನು ಯಾಕಂದರೆ ಬೇಕು ಅಂತಾನೆ ಟಾರ್ಚರ್ ಕೊಡಿಸ್ತಾನೆ. ಅದು ಏನು ಕೊಡಿಸ್ತಾನೋ ಗೊತ್ತಿಲ್ಲ, ಅದೇನು ಮನ್ ಮನ್ಸು ಮನಸ್ಸಲ್ಲಿ ಇಟ್ಕೊಂಡಿದ್ದಾನೋ ಗೊತ್ತಿಲ್ಲ. ಏನು ಇವು ನಮ್ಮ ಜ ನಮ್ಮನ್ನ ಏನು ಉದ್ದೇಶ ಏನೋ ನನ್ನನ್ನು ತೆಗೆದು ಬಿಡಬೇಕು, ನಾನೇ ನನ್ನ ಜೀವ ತಕ್ಕೊಂಬಿಡಬೇಕು ಅನ್ನೋಂಥದ್ದು ಈ ಮನುಷ್ಯಂಗೆ ಉದ್ದೇಶ ಅಂತ ಕಾಣುತ್ತೆ. ಅದಕ್ಕೆ ಅದನ್ನು ಕಂಡೀಷನ್ ಹಾಕೊಂಬರ್ತಾನೆ. ಹೆಂಗೆ ಕಂಡೀಷನ್ ಅಂದರೆ, ನೀನು ಅಕ್ಕಪಕ್ಕದವ್ರು ಏನೇ ನಿನ್ನ ಅಂದರು ಆಡಿದ್ರು ನನಗೆ ಹೇಳಂಗಿಲ್ಲ, ಏನು ಬಂದರೂ ಹೇಳಂಗಿಲ್ಲ, ನಿನ್ನ ಸಮಸ್ಯೆನೇ ಹೇಳಂಗಿಲ್ಲ. ಹಾಂ, ಮನೆಗೆ ಅದು ಬೇಕು ಇದು ಬೇಕು ಅಂತ ಏನು ಕೇಳಂಗಿಲ್ಲ. ಕೊಡ್ಸಿದ್ರೆ ನಾನು ಐನೂರು ರೂಪಾಯಿ ಆರುನೂರು ರೂಪಾಯಿದಷ್ಟೇ ನಾನು ರೇಷನ್ ತಂದು ಕೊಡೋದು. ಹ್ಞೂ, ಇದ್ರ ಮೇಲೆ ನಾನು ಏನೂ ನೀನು ಕೇಳಂಗೂ ಇಲ್ಲ. ಅದು ನಾನು ಇಷ್ಟಪಟ್ಟು ನೀನು ಚೆನ್ನಾಗಿತ್ತು ನೆಮ್ಮದಿ ಇತ್ತು ನಮಗೆ ಅನ್ನಂಗಿದ್ರೆ ಮಾತ್ರ ತಂದು ಕೊಡ್ತೀನಿ, ಸರಿನಪ್ಪ. ಅದನ್ನೂ ನೋಡಿದೆ ನಾನು, ಅದೂ ಎಲ್ಲ ನೋಡಿದೆ. ಹಾಂ, ಇನ್ನೂ ಒಂದಷ್ಟು ಹೇಳ್ತಾನೆ ಕಂಡೀಷನ್. ಮತ್ತು ನಾನು ಬಂದರೆ ಒಂದೇ ಗಂಟೆ ಇರೋದು, ಅದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರೋಲ್ಲ. ಈ ಥರ ಒಂದು ಅದನ್ನು ಕೂಡ ನಾನು ಸುಮಾರು ವರ್ಷಗಳು ನೋಡಿದ್ದೀನಿ. ಮತ್ತು ತಿರ್ಗಿ ಇಂಥ ದಿನವೇ ಬರಬೇಕು ನೀನು ಅಂತ ಆರ್ಡ್ರ್ ಮಾಡೋಂಗಿಲ್ಲ. ನಿಂದು ಏನೇ ಸಮಸ್ಯೆ ಬಂದರೂ ಹುಷಾರಿಲ್ಲ ಅದಿಲ್ಲ ಇದಿಲ್ಲ ನನಗೇನು ಹೇಳಂಗಿಲ್ಲ. ನಿಮ್ಮದೆಲ್ಲ ನಾನು ಏನು ನನ್ನ ಗಂಡ ಅಂತ ಬರಬೇಕು ಲೋಕ ಪ್ರಕಾರ ಅಷ್ಟು ಬಂದು ಅದನ್ನು ನೋಡಿ ಸೋಸಿ ಬೇಯಿಸಿ.
ಮತ್ತು ಆಸ್ತಿ ವಿಚಾರದಲ್ಲಿ ಎಲ್ಲ ಏನು ಮಾರಿದ್ರು ಏನು ಮಾಡಿದ್ರು ಅದನ್ನು ನನ್ನ ಸಂಬಂಧ ಇಲ್ಲ ಅನ್ನೋಂಗಿರ್ಬೇಕು. ನನಗೆ ಫಸ್ಟ್ ತಾಳಿ ಕಟ್ರ ತಾಳಿ ಕಟ್ಟಿಸ್ಕೊಂಡ್ರಳು ನಾನು, ಫಸ್ಟ್ ಹೆಂಡ್ತಿ ನಾನಾಗಿ ಹೆಂಡ್ತಿ ನನಗೆ ಯಾವ ಹಕ್ಕೂ ಇಲ್ಲ. ನೀನು ಹಕ್ಕು ಅಧಿಕಾರ ಅಂತ ಹೋದು ಅಂತಂದರೆ ನಮಗೆ ಇದು ನೋಡಿರಿ, ನೋಡ್ತಾ ಇದ್ದೀರಲ್ವ, ಕಣ್ಣೀರಲ್ಲಿ ಕೈ ತೊಳಿತಾರಂಥದ್ದು, ಈ ಥರ ನನಗೆ ಕಾಟ ಕೊಡ್ತಾರಂಥದ್ದು. ಇವೆಲ್ಲ ಬೇಡಪ್ಪ, ನಿನ್ನ ಆಸ್ತಿ ಬೇಡ, ನಿನ್ನ ಹಣ ಬೇಡ, ನಿನ್ನ ಸವಾಸನೇ ಬೇಡ, ಮತ್ತು ನಿನ್ನ ಹತ್ರ ಹೊಡ್ತ ಹೊಡ್ತ ತಿನ್ನೋದು, ನಿನ್ನ ಹತ್ರ ಅನ್ಸ್ಕೊಳ್ಳೋದು, ಇನ್ನೊಂದು ಮತ್ತೊಂದು, ನೀನು ಕುಡ್ದು ಬಂದು ಕೊಡೋ ಟಾರ್ಚರ್ಗಳು, ಅವನು ಆಡೋ ಮಾತುಗಳು, ಅವೆಲ್ಲ ತ ಬೇಡ ಬೇಡ ಅಂತ ನಮ್ಮ ಪಾಡಿಗೆ ಬಿಟ್ಬಿಡು. ಆ ದುಡ್ಡು ನಿನ್ನ ನಿನಗೆ ಬಿಟ್ಬಿಟ್ಟಿದ್ದೀನಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಆದರೂ ಕೂಡ ಅವನು ಮಾತ್ರ ಸುಮ್ಮನಾಗ್ತಾಯಿಲ್ಲ, ಬಂದು ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾನೆ. ಇಲ್ಲ ಗಲೀಜು ಮಾಡಿಸ್ತಾ ಇರೋದು, ಇಲ್ಲ ಕಸ ಎಸೆಯೋದು, ಇಲ್ಲ ಜನಗಳ ಹತ್ರ ಮಾತಾಡ್ಸೋದು, ಇಲ್ಲ ಜನಗಳು ಎಲ್ಲರೂ ಜನ ಒಬ್ಬರಲ್ಲ ಇಬ್ಬರಲ್ಲ, ಇಡೀ ಏರಿಯಾನೇ ಫುಲ್ಲು. ಫಸ್ಟಿಗೆ ಬಂದಾಗ ಒಂದಿಬ್ಬರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ, ಏನಮ್ಮ ಎಲ್ಲಿದ್ದೀರಾ, ಏನು ಏನು ಕೆಲಸ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ಸಿದಂಥವ್ರು ನೋಡ್ಕೊಂಬಿಟ್ರು. ಇಲ್ಲಿ ಅವನ ಜೊತೆ ಕಾಂಟ್ಯಾಕ್ಟ್ ಆಗಿರೋರು. ಆ ನೆಕ್ಸ್ಟ್ ಡೇಗೆ ಹಿಂಗೆ ನನ್ನ ಮಗಳಿಗೆ ವಾಕ್ ಕರ್ಕೊಂಡು ಹೋಗ್ತಿದ್ನಲ್ಲ ಫ್ರೆಂಡ್ಸ್, ಇದೇ ನನ್ನ ಮಗಳಿಗೆ ನೋವು ಕೊರಗು. ನಾನು ಯಾಕೆ ನನ್ನ ಮಗಳ ಬಗ್ಗೆ ಜಾಸ್ತಿ ಹೇಳ್ತಿದ್ದೆ ನೋಡಿ. ನನ್ನ ಮಗಳು ಯಾವಾಗಲೂ ಸಫರ್ ಆಗಿರ್ತಾಳೆ ಸಫರ್ ಆಗಿರ್ತಾಳೆ ಬೇಜಾರಾಗ್ತಾಳೆ. ಅದಕ್ಕೆ ಅವಳಿಗೂ ಸ್ವಲ್ಪ ವಾತಾವರಣ ಚೇಂಜ್ ಆಗಬೇಕು. ಅವಳಿಗೆ ಓಡಾಡ ಮನೆಯಿಂದ ಹೊರಗಡೆ ಕಾಲಿಕ್ಕಾಗ್ತಿಲ್ಲ ಹಳ್ಳೀಲಿ, ಆ ಥರ ನೆಲ್ ನಿಲ್ಸಿರೋನು ಈ ಮನುಷ್ಯ ಜನಗಳ್ನೆಲ್ಲ. ಆ ಥರ ಕಾಟ ಕೊಡ್ರಿ, ನಿಂತ್ಕೊ ಸ್ವಂತ ಹೆಂಡ್ತಿನ ಈ ಗಂಡರ ಗಂಡಸ್ರು ನಿಂತ್ಕೊಂಡು ನೀವು ನೋಡಿರಿ, ನೀವು ಈ ಥರ ಕೆಟ್ಟ ಅರ್ಥದಾಗೆ ನೀವು ಬಿಹೇವ್ ಮಾಡಿರಿ, ಆ ದೃಷ್ಟಿಯಲ್ಲಿ ನೋಡಿರಿ, ದೃಷ್ಟಿಕೋನದಲ್ಲಿ ಅಂತ ಹೇಳಂಥ ಗಂಡಸು ಇವನು ಒಬ್ಬನೇನ ಅಂತ ಅನಿಸುತ್ತೆ. ನಾನು ಎಲ್ಲೂ ನಾನು ಕೇಳಿಲ್ಲ, ನೋಡಿಲ್ಲ. ಹೊರ್ಗಡೆ ನನ್ನ ಮಗಳಿಗೆ ಕಾಲಿಕ್ತಾ ಇರಲಿಲ್ಲ, ಆ ಥರ ಒಂದು ಸಿಚುವೇಶನ್ ಇತ್ತು. ಇವೆಲ್ಲನೂ ಸಿ ಫೇಸ್ ಮಾಡ್ಕೊಂಡಿದ್ವಿ. ಮನೆ ಒಂದು ಬಿದ್ದೋಗ್ಬಿಡ್ತು. ದೇವರೇ ಬೀಳ್ಸಿದ್ನೋ ಏನೋ ಭಗವಂತ, ಇಂಥ ನರಕದಾಗ ನೀನು ಇರಬೇಡ, ಈ ಊರು ಬಿಟ್ಟು ಮನೆ ಬಿಟ್ಟು ತೊಲಗ್ಬಿಡು ಅಂತೇಳಿ ಅಂತೇಳಿ ನಾನು ಆ ದೇವ್ರು ಕೊಟ್ಟ ಸೂಚನೆನೋ ಅಂದ್ಕೊಂಡು ಹೊರ್ಗಡೆ ಬಂದೆ. ಇಲ್ಲಿ ನಾನು ನೆಮ್ಮದಿಗಿರೋದು ನೋಡಿ, ನನ್ನ ಮಗಳು ಸ್ವಲ್ಪ ವಾತಾವರಣದಾಗ ಅತ್ತ ಇತ್ತ ಓಡಾಡೋದು ಇದೆಲ್ಲ ಮಾಡಿಸ್ಕೊಂಡು ನಾವಿರೋದು ನೋಡಿ, ಈ ವೀಡಿಯೋದಾಗ ಅದ್ರಾಗೆಲ್ಲ ನೋಡಿ ಅದು ಸಹಿಸೋಕ್ಕಾಗ್ತಿಲ್ಲ. ಬಂದು ವಿಚಿತ್ರವಾಗಿ ಟಾರ್ಚರ್ ಕೊಟ್ಟು ಜನಗಳೆಲ್ಲ ಎಲ್ಲರೂ ಒಂದು ಮಕ್ಕಳೇನೆ ನನ್ನ ಕಂಡ್ರೆ ಒಂಥರ ಅಸಹ್ಯವಾಗಿ ಏನು ಮಾಡಿದ್ದೀನಿ ಅಂತ ನಂಗೆ ಗೊತ್ತಾ ಅರ್ಥ ಆಗ್ತಾಯಿಲ್ಲ. ಅದೇ ಈಗ ನನ್ನ ದುಡ್ಡು ನನ್ನ ದುಡಿಮೆ, ನಾನು ಏನೋ ಒಂದು ಜೀವನ, ನಾನು ಭಂಗ ಬಡತನ ಹಂಗೆ ನಾನು ಇದ್ದೀನಿ. ಈ ಜನಗಳೆಲ್ಲ ಅಟ್ಯಾಕ್ ಯಾರು ಅಂತಲೇ ಗೊತ್ತಿಲ್ಲ, ಆದರೂ ಕೂಡ ವಕ್ರವಾಗಿ ನೋಡ್ತಾರೆ, ಏನು ತಿನ್ನರಂಗೆ ತಿಂದೇ ಬಿಡ್ತಾರಮ್ಮ, ಯಾಕಮ್ಮ ಹಿಂಗೆ ನೋಡ್ತಾ ಇದೀಯ ಅಂದರೆ ಅವ್ರ ಮೇಲೆ ಅಡ್ರ್ಕಂಡೇ ಬರ್ತಾರೇನೋ ಅನ್ನೋ ಥರ ನಿಲ್ಲಿಸ್ಬಿಟ್ಟಿದ್ದಾನೆ. ಆ ಥರ ಜನಗಳು ಕ್ರಿಯೇಟ್ ಆಗಿದ್ದಾರೆ. ಚೆನ್ನಾಗಿ ಇವತ್ತು ಅವತ್ತು ವಾಕ್ ಹೋಗ್ಬೇಕಾದ್ರೆ ಮಾತಾಡ್ಸ್ತಂಥ ಚೆನ್ನಾಗಿ ಮಾತಾಡ್ಸ್ತಂಥ ಈ ಹೆಣ್ಮಗಳು ಒಂದೇ ಅಮ್ಮ, ನೆಕ್ಸ್ಟ್ ಡೇಗಾಲೇ ನನ್ನ ಮುಖ ನೋಡಿದ ತಕ್ಷಣ ಆ ಕಡೆ ತಿರ್ಕೊಂಡು ಹೋಗ್ಬಿಡ್ತೆ ಅಮ್ಮ, ಅಲ್ಲಿ ನಿಂತ್ಕೊಳ್ಳೋಕ್ಕೆ ಹೋಗಲಿಲ್ಲ. ಅದು ಏನು ಹೇಳ್ಕೊಡ್ತಾರೋ ಇದು ಏನು ಕತೆಯೋ ಗೊತ್ತಿಲ್ಲ. ಅದು ಒಟ್ಟು ಇವನೊಂದು ಚಮತ್ಕಾರ ಇಷ್ಟ್ರ ಮಟ್ಟಿಗೆ ನಡೀತಾ ಇದೆ. ಇಷ್ಟೊಂದು ವಲ್ಗರಾಗಿ ನಡ್ಕೊಳ್ಳೋಂಥ ಮನುಷ್ಯನ ಜೊತೆ ಒಂದಲ್ಲ ಒಂದಿನ ನಾವು ಆ ಮಕ್ಳ ಮುಖ ನೋಡ್ಕೊಂಡಾದ್ರೂ ಒಂದಿನ ನನ್ನ ಗಂಡ ಅಂತ ಮನೆಗೆ ಬಿಟ್ಕೊಂಡ್ರು ಕೂಡ ಖಂಡಿತ ನಮ್ಮ ಜೀವಕ್ಕೂ ಕೂಡ ಅದು ಅಂಥ ಸೇಫ್ಟಿ ಇಲ್ಲ ನನಗೆ, ನನ್ನ ನಂಬಿಕೆನೂ ಇಲ್ಲ. ಅದು ನಂಬಿಕೆ ಯಾವತ್ತೂ ಹೋಗ್ಬಿಟ್ಟಿದೆ. ಇವಾಗ ಬೇಡವೂ ಬೇಡ, ಎಲ್ಲೋ ಇದ್ದಾರಲ್ಲ ಆರಾಮಾಗಿ ಇದ್ಬಿಡಲಿ, ಕಾಟ ಕೊಟ್ಟಿರೋದಾದ್ರೂ ಏನು, ಅಯ್ಯಪ್ಪಂತ ನಾವು ಕಿತ್ಕೊಂಡಿರೋದಾದ್ರೂ ಏನು ಅಂಥದ್ದು, ನಾವು ಅಯ್ಯಪ್ಪಂತಾಗ ಏನೂ ನಾವು ಕಿತ್ಕೊಂಡಿಲ್ಲ, ನಾವು ಬಾಸ್ಕೊಂಡಿಲ್ಲ.
ಅವ್ರದ್ದೇನು ನಮಗೇನು ಐದು ಪೈಸದ್ದು ಕೊಟ್ಟಿಲ್ಲ ಇವತ್ತವರೆಗೂ ಕೂಡ. ನಾನು ಕಷ್ಟಪಟ್ಟು ತಿಂತಾ ಇರೋದು ಇಲ್ಲಿವರೆಗೂ. ನಮ್ಮಪ್ಪ ಇದ್ದರು, ನಮ್ಮಪ್ಪ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ನನ್ನ ನೆನಪಿಗೋಸ್ಕರ ಗಾಡಿ ಕೊಳ್ಳಮ್ಮ, ಗಾಡಿ ಕೊಡಿಸ್ತೀನಿ ಅಂತ ಕೊಡಿಸಿರು. ಆ ಗಾಡಿ ಮೇಲೆ ಈ ಮನುಷ್ಯನಿಗೆ ಕೆಟ್ಟದಾಗಿ ಕಣ್ಣು ಬಿದ್ದುಬಿಟ್ಟು ಅದನ್ನು ಸ್ಕ್ರ್ಯಾಚ್ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ ಈ ಮನುಷ್ಯ. ಈ ಮನುಷ್ಯನ ಗಾಡಿಗಳಾದರೆ ಎಷ್ಟು ಚೆನ್ನಾಗಿ ಒರೆಸಿ ತೊಳೆದು ಎಲ್ಲ ಇಟ್ಕೊತಾನಲ್ವ, ಈ ನನ್ನ ಗಾಡಿನ ಈ ಥರ ಸ್ಕ್ರ್ಯಾಚ್ ಮಾಡಿ ಹಾಳು ಮಾಡೋಂಥದ್ದು. ಮತ್ತು ತಿರ್ಗಾ ಇನ್ನೂ ಒಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಮಗದೊಂದು ಮಾಡ್ತಾರೆ. ಇಷ್ಟೊಂದು ವಲ್ಗರ ನಡ್ಕೊಂತಿರೋರು ನಾಳೆ ಇದನ್ನು ಮಾಡಿದ್ರೆ ನಾಳೆ ಜೀವಕ್ಕೂ ಆಪತ್ತು ಮಾಡಿಕ್ತಾರೆ. ತುಂಬ ನೋವಾಯಿತು. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ್. ಇದೆಲ್ಲ ಆಗೋಗಿದೆ. ಕಂಪ್ಲೇಂಟ್ ಕೊಡೋದಕ್ಕೂ ಕಂಪ್ಲೇಂಟ್ ಕೊಟ್ರು ನೋ ಯೂಸ್ ಅನ್ನೋ ಥರ. ಈ ಅವ್ರ ದೊಡ್ಡಪ್ಪನ ಮಗ ಒಬ್ಬ ಏನೋ ಇದರಲ್ಲಿ ಎಲೆಕ್ಷನಲ್ಲಿ ಅದರೆಲ್ಲ ಗೆದ್ದವನೇ, ಅದರೊಂದು ಅವನ ಇನ್ಫ್ಲೂಯೆನ್ಸಿಂದ ನಾನು ನಾನೇನು ಕರ್ ಕಂಪ್ಲೇಂಟ್ ಕೊಟ್ಟರು ತಗೊಂತಿಲ್ಲ. ಎಲ್ಲರನ್ನೂ ಬುಟ್ಟಿಗೆ ಹಾಕೊಂತವನೆ, ಎಲ್ಲರನ್ನೂ ಅವ್ನ ಕಡೆಗೆ ಹಾಕೊಂಬಿಟ್ಟು ಯಾರು ಕೂಡ ನನ್ನ ಪರ ಮಾತಾಡ್ಕೊಂಡು ನನಗೆ ಒಳ್ಳೆ ಸಕ್ಸಸ್ ಅನ್ನೋದು ಸಿಕ್ಕೂಡ್ದು. ಒಂದು ಒಂದು ಪರಿಹಾರ ಅಂತ ಸಿಕ್ಕರೂ ನನಗೆ ಸರಿಯಾದ ಒಂದು ಬಂಧದಲ್ಲಿ ಸಿಕ್ಕೂಡ್ದು, ಅಥವಾ ಜೀವನ ಅಂತ ಸಿಕ್ಕರೂ ಕೂಡ ಯಾ ನಾನು ಹೇಳಿಲ್ಲ ಇನ್ನೊಬ್ಳು ಕಟ್ಕೊಂಡು ಆಯಿತು ನಾನು ನೀ ಬಂದಿಲ್ಲ ಅವ್ಳು ಬಿಟ್ಬಿಟ್ಟು ಇರು ಅಂತನೂ ನಾನು ಹೇಳ್ತಾ ಇಲ್ಲ. ಒಂದು ಮಾನವೀಯತೆಯಿಂದ ಈಗ ಯಾವಳನ್ನ ಕಟ್ಕೊಂಬಿಟ್ಟಿದ್ಯಾ, ನಿನ್ಗೆ ನಿನ್ನ ಪ್ರೀತಿ ನಿನ್ನಿಷ್ಟ, ಅದನ್ನು ನಾವು ಕೇಳಿದ್ದು ಅಂತ ಹೇಳಿದ್ದು ಇಷ್ಟ ಇಲ್ಲ ಅಂತಂದ್ಮೇಲೆ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ನಾವಿದ್ದೀವಿ. ಇತ್ಲಾಗ ನಮಗೆ ಬಾಳಕ್ಕೂ ಕೊಡ್ತಾಯಿಲ್ಲ, ಇದೆಯಾ ಯಾವ ಜೊತೆಗೆ ಇದ್ಬಿಡು. ಈಗ ನಾವೇನು ಬೇಡ್ತಾ ಕಾಟನೂ ಕೊಡ್ತಾಯಿಲ್ಲ, ಬಂದು ನೀನು ಇಲ್ಲೇ ಇರಬೇಕು, ನೀನು ಇಲ್ಲೇ ಮಾಡ್ಬೇ ಹಿಂಗೆ ಇರಬೇಕು, ಮಟ್ಬೇಕು, ನನಗೆ ತಂದಾಕಬೇಕು, ನಿನ್ನ ಆಸ್ತಿ ಏನು, ನಿನ್ನ ಅದೇನು ಇದೇನು. ನಾನು ಹಿರಿಯ ಹೆಂಡ್ತಿಯಾಗಿ ನನ್ನ ಹಕ್ಕು ನನ್ನ ಬದುಕನನ್ನು ತೋರ್ಸಂಗಿಲ್ಲ ಅಂತಂದಮೇಲೆ ನಾವು ಏನು ಗಂಡ ಅಂತ ನಾವು ತಗೊಂಡೇನು ಮಾಡಬೇಕು? ಸಾಲದಕ್ಕೆ ಟಾರ್ಚರ್ಗಳು ಬೇರೆ, ಸಾಲದಕ್ಕೆ ಜವಾಬ್ದಾರಿ ಇಲ್ದಿರ ನಡತೆ ಬೇರೆ. ಇವೆಲ್ಲವನ್ನು ನೋಡಿ ನಂಗೆ ಸಾಕಾಗಿ ಕೈ ಬಿಟ್ಟು ಸುಮ್ಮನೆ ಆಗಿಬಿಟ್ಟು ಆ ಮನೆ ಬಿಡಬೇಕು ಅಂತ ಹೇಳಿದಕ್ಕೆ ಬಿಟ್ಟು ಬಂದಿದ್ದೀನಿ. ಆದರೂ ನಂಗೆ ನೆಮ್ಮದಿ ಸಿಗ್ತಾಯಿಲ್ಲ. ಬಟ್ಟು ಕಂಪ್ಲೇಂಟ್ ಕೊಟ್ಟರೆ ಇದ್ರ ಮೇಲೆ ಯಾವುದೂ ಯೂಸ್ ಇಲ್ಲ. ಇಷ್ಟ ಇಲ್ಲ, ಪ್ರೀತಿ ಇಲ್ಲ, ಆ ಥರ ಎಲ್ಲ ಮಾತಾಡಿದ ಮೇಲೆ ನಾನು ಬಿಟ್ಬಿಟ್ಟು ಕೈ ತೊಳ್ಕೊಂಬಿಟ್ಟು ಸುಮ್ಮನೆ ಆಗಿದ್ದೀನಿ. ಆದರೂ ಕೊಡೋ ಕಾಟ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಮನುಷ್ಯ ನನಗೇನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ತುಂಬ ಸಂಕಟ, ತುಂಬ ಬೇಜಾರು. ನಾನು ಎಷ್ಟು ಆ್ಯಕ್ಟಿವ್ ಆಗಿ ನನ್ನ ಮಗಳು ಖುಷಿಯಿಂದ ನಗ್ನಗ್ತಾ ಇದ್ವಿ. ಇವತ್ತು ಎರಡು ದಿನದಿಂದ ನಾನು ನನ್ನ ಮಗಳು ಇದೇ ಕೊರಗು, ಇದೇ ಯೋಚನೆ, ಹಿಂಗಿರ್ಬೇಕು, ಒಟ್ಟು ನರಕ ಅನುಭವಿಸ್ಬೇಕು. ಇವನಿದ್ರೂ ನನಗೆ ಈ ನೆಮ್ಮದಿ ಸಿಗಲ್ಲ, ಇದ್ರೂ ಸಿಗಲ್ಲ, ಇಲ್ದಿದ್ರು ಇಲ್ದಿದ್ರೂ ಸಿಗೋದಿಲ್ಲ. ಈ ಥರ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ಇನ್ನೊಬ್ರ ಜೊತೆ ಮತ್ತೊಬ್ರ ಜೊತೆ ಇವನು ಆರಾಮಾಗಿ ಇದ್ಬಿಡ್ಬೇಕು ಉದ್ದೇಶ. ನಿಂತ ಕಾಟ ಕೊಟ್ಕೊಂಡು ಓನರ್ನು ಬುಟ್ಟಿಗೆ ಹಾಕೊಂಡ, ಅಕ್ಕಪಕ್ಕದವ್ರನ್ನೂ ಬುಟ್ಟಿಗೆ ಹಾಕೊಂಡವನೆ, ಅಲ್ಲಿ ಸ್ಟೇಷನಾಗಿರೋ ಪೊಲೀಸರೆಲ್ಲರನ್ನೂ ಬುಟ್ಟಿಗೆ ಹಾಕೊಂಡವ್ರು. ಅವ್ರು ಬಾಯ್ ಬಿಟ್ಟೆ ಹೇಳಿದರು ಒಬ್ಬರು ಪೊಲೀಸರು, ನಿಮ್ಮ ಒಂದು ರಿಲೇಷನ್ ಆಗಿದ್ದಾರಲ್ಲಮ್ಮ, ಆ ಮನುಷ್ಯ ಬಂದು ಹೇಳ್ದ ಕೇಸ್ ತಗೊಂಡು ಕುಡ್ದವಳು, ಏನು ತಗೊಂಡ್ರು ಕಂಪ್ಲೇಂಟ್ ಕೊಟ್ಟರು ನೀವು ಕೇಸ್ ತಗೊಂಡು ಕೂಡ್ದು ಅಂತ ಹೇಳಿ ಹೇಳಿದ್ದಾರೆ. ಹಂಗಾಗಿ ಇದು ಹಿಂಗೆ ಆಗ್ತಾಯಿದೆ, ಅವರೇ ಹಿಂಗೆ ಮಾಡ್ತಾ ಇರೋದು ಅಂತ ಅವರು ಬಾಯ್ ಬಿಟ್ಟು ಹೇಳಿದರು. ಇವಾಗ ಇಲ್ಲೆಲ್ಲ ಈ ಥರ ನಡೀತಾ ಇದ್ದಾರೆ. ಅದಕ್ಕೆ ಒಂದಲ್ಲ ಒಂದಿನ ನನ್ನ ಜೀವಕ್ಕೂ ಆಪತ್ತಾಗ್ಬೋದು, ಕುತ್ತು ಬರ್ಬೋದು. ಈ ಮನುಷ್ಯ ಇಷ್ಟು ಮಾಡ್ದಾನೆ ಇನ್ನೇನಾದರೂ ಮಾಡ್ಬೋದು, ಈ ಮನುಷ್ಯ ಸರಿ ಇಲ್ಲ ಅಂತ ನಂಗೆ ಯಾಕೋ ತುಂಬ ಭಯ ಅನ್ನಿಸ್ತು, ನಂಗೆ ತುಂಬ ಬೇಜಾರು ಅನ್ನಿಸ್ತು. ನಾವು ಏನು ಕಾಟ ಕೊಟ್ಟಿಲ್ಲ, ತೊಂದರೆ ಕೊಟ್ಟಿಲ್ಲ. ಯಾವ ಹೆಂಡ್ತಿ ಅದು ತನ್ನ ಹಕ್ಕು ತನ್ನ ಅಧಿಕಾರ ಬಿಟ್ಟು ಗಂಡನು ಇದು ಮಾಡಿ ಅವು ಅಂತ ಅದನ್ನು ಫೇಸ್ ಮಾಡೋಕ್ಕಾಗ್ದಿರೋಂಥ ಗಂಡಸು, ಮಾತಿಗೆ ಮಾತು ಅಷ್ಟು ಕೌಂಟ್ರ್ ಕೊಡೋಂಥ ಗಂಡಸು, ಹೆಂಡ್ತಿ ಮೇಲೆ ಅಕ್ರ ಇಷ್ಟಾದರೂ ಇದ್ದರೆ ಅದನ್ನು ಫೇಸ್ ಮಾಡ್ಬೋದು. ಇಷ್ಟೂ ಇಲ್ಲ ಅಂತಂದರೆ, ಪ್ರೀತಿನೇ ಇಲ್ಲ, ಅಕ್ರನೇ ಇಲ್ಲ ಅಂತಂದರೆ ಯಾ ಹೆಂಡ್ತಿನೂ ಅದನ್ನು ಹೋರಾಡಿ ಪಡೆಯೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ.
ಅವ ಅಧಿಕ ಅಲ್ಲಿಗೂ ಅಧಿಕಾರದಿಂದ ಹತ್ತು ವರ್ಷ ನಾನು ಅಲ್ಲಿದ್ದಿದ್ದು ಬಿಟ್ಟು ಬಂದುಬಿಟ್ಟೆ ನಾನು. ಮನೆ ಬಿದ್ದೋಗಿದ್ದು ಒಂದು ನೆವ ಅಕ್ಕ ನಾನು ಬಿಟ್ಟು ಹೋಗ್ದಂಗೆ ಅದು ನಮ್ಮ ಮನೆ, ನನ್ನ ಮನೆ, ನನ್ನ ಗಂಡನ ಮನೆ, ನನಗೆ ಗಂಡನ ಸೇರಿದ್ದು ನಾಳೆ ಕಟ್ಸ್ಕೊಂಬಂದಿರೋಳು. ಅವ್ನು ಅವ್ನಿಗೆ ಎರಡು ಮಕ್ಳ ತಾಯಿ ನಾನು, ನನ್ನ ಮಗಳಿದ್ದಾಳೆ ಅಂತೆಲ್ಲ ನಾನು ಇದೆಲ್ಲ ತಿಳ್ಕೊಂಡು ನಾನು ಬಾಳಿದ್ದು ಬದುಕಿದ್ದು ಒಂದು ಹತ್ತು ವರ್ಷ, ನಾನು ಹದಿಮೂರು ವರ್ಷ ಹತ್ತತ್ರ ನಾನು ಇದ್ದಿದ್ದಕ್ಕೂ ನಾನು ತುಂಬ ಕಾಟ ಕೊಡಬಾರ್ದು. ಅದ್ರದ್ದು ಒಂದು ವೀಡಿಯೋ ಇದೆ. ಅವ್ರ ಕಡೆ ಎಲ್ಲರೂ ನನಗೆ ಯಾವ ಥರ ಕಾಟ ಕೊಟ್ಟರು, ಎಷ್ಟು ಟಾರ್ಚರ್ ಕೊಟ್ಟರು, ಎಷ್ಟು ಅಟ್ಯಾಕ್ ಮಾಡಿದ್ರು ಅನ್ನೋದು ಒಂದು ವೀಡಿಯೋ ಇದೆ. ಅದನ್ನು ಅಪ್ಲೋಡ್ ಮಾಡೋದು ಬೇಡ ಅನ್ನೋ ಒಂದು ಯೋಚನೆಯಲ್ಲಿ ನಾನು ಅದನ್ನು ಹಾಕ್ತಾಯಿಲ್ಲ ಅಷ್ಟೇ. ಅದು ಮುಂದೆ ಹಾಕಲೇಬೇಕು ಅನ್ನೋಂಥದ್ದು ಒಂದು ಟೈಮ್ ಬಂತು ಅಂದರೆ ಖಂಡಿತ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಅದನ್ನು ತೋರ್ಸೋದಕ್ಕೆ ನನಗಿಷ್ಟ ಇಲ್ಲ. ಆ ವೀಡಿಯೋ ನನಗೆ ಹಾಕೋದಕ್ಕೆ ಅಪ್ಲೋಡ್ ಮಾಡೋದಕ್ಕೆ ಇಷ್ಟ ಇಲ್ಲ. ಅಷ್ಟು ಒರಟಾಗಿ ನಡ್ಕೊಂಡಿದ್ದಾರೆ. ನಾನು ಆಗೋದಕ್ಕೆ ಅದನ್ನೂ ಸಹಿಸ್ಕೊಂಡು ನನ್ನ ಮನೆ ನನ್ನ ಬಾಗ್ಲು ಅಂತ ಇದ್ದರೂ ತುಂಬ ಕಾಟ ಕೊಟ್ಟು ನನ್ನನ್ನು ಹೊರಗಡೆ ಹಾಕ್ಸಿದ್ರು. ಇಲ್ಲಿಗೆ ಬಂದರೆ ಈ ಮನುಷ್ಯ ಇವಾಗಲೂ ಕೂಡ ಏನು ಅವನಿಗೆ ಸಮಸ್ಯೆನೋ ಗೊತ್ತಿಲ್ಲ ನನಗೆ. ಒಟ್ಟು ನನ್ನ ಜೀವ ಇರೋದೇ ಸಮಸ್ಯೆ. ಇವಾಗ ನಾನು ತಕ್ಕೋಬೇಕು, ಇಲ್ಲ ಅವ್ನು ನಾನು ತೆಗಿತಿದ್ರೆ ಅವನೇ ಬಂದು ತೆಗಿತಾನೆ ಅನ್ನೋ ಲೆಕ್ಕಕ್ಕೆ ಇದ ಇರೋಂಥ ಮನುಷ್ಯ. ಓನರ್ ಆಂಟಿಯವರು ಕೂಡ ಅವರೇನೇನು ನಮಗೆ ಬಾಡಿಗೆ ಮನೆ ಕೊಟ್ಟಿದ್ದಾರೆ, ನಾವು ಬಾಡಿಗೆ ಕಟ್ತೀವಿ, ಕರೆಂಟ್ ಬಿಲ್ ಕಟ್ಕೊಂಡು ಹೋಗ್ತೀವಿ. ಅವರು ಒಂದು ಬ ಅವ್ರೇನು ಕೊ ಇದರಲ್ಲಿದ್ದಾರೆ ಅಲ್ಲಿ ಕೊಟ್ಟಿದ್ದಾರೆ ಆ ಜಾಗದಲ್ಲಿ ನಾವು ಭಯವಾಗೇ ಇದ್ದೀವಿ. ಅವರು ಕೂಡ ಒಂದು ಅಕ್ರ ಪ್ರೀತಿಯಿಂದ ನಡ್ಕೋಬೇಕು. ಏನೋ ಬಿಸಾಕ್ತಾರೆ, ಏನೋ ತೀರಾ ವರ್ಸ್ಟಾಗಿ ಮಾತಾಡೋದು, ಏನೋ ಅದು ಟ್ರೀಟ್ ಮಾಡ್ತಾರೆ ಅಂದರೆ ಫಸ್ಟಿಗೆ ಇದ್ದಿದ್ದು ಪ್ರೀತಿ ಇಲ್ಲ ಅಂತಂದರೆ ಹೇಳ್ರದು ನೀವು ಅವಳು ಯಾರು ಪ್ರೀತಿಯಿಂದ ಮಾತಾಡ್ಸೋಂಗಿಲ್ಲ. ನಂದೆಂಥ ಕರ್ಮ ನೋಡಿ. ಹಂಗೆ ಅವ್ನು ಎಲ್ಲಾದರೂ ಹಾಳಾಗೋಗ್ಲಿ, ಇನ್ನೊಬ್ರ ಜೊತೆ ಪ್ರೀತಿ ಹಂಚ್ಕೊಂಡು ಜೀವನ ಮಾಡ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ ಅಂತ ಮನುಷ್ಯಂಗೆ ನಾವೇನು ತೊಂದರೆ ಕೊಡಿದ್ರು ಅಕ್ಕಪಕ್ಕ ಜನಗಳ ಹತ್ರ ಅಕ್ರ ಪ್ರೀತಿ ಅಂದ ಸುಮ್ಮನೆ ಎರಡು ಮಾತು ಊಟ ಆತ ತಿಂಡಿ ಆತ ಕಾಫಿ ಆತ ಅಂತಲೂ ಮಾತಾಡೋಕೆ ನನಗೆ ಒಬ್ರೂ ಸಿಗಲ್ಲ. ಆ ಥರ ಈ ಒಂದು ಒಂದು ಅಲ್ಲಿ ಟಾರ್ಚರ್ ಕೊಟ್ಟಿರ್ತಾರೆ. ಯಾರ್ಯಾರು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ, ಯಾರೂ ಬೇಕು ಅಂತಲೇ ಮಾತಾಡ್ಸಲ್ಲ, ಹೋದಾಗಿ ಸೌದ ಕೆಟ್ಟದಾಗಿ ಮಾತಾಡ್ತಾರೆ. ಆ ಥರ ಸೃಷ್ಟಿ ಮಾಡಿಕ್ಕಿದ್ದಾನೆ. ಈ ಮನುಷ್ಯ ಬಂದರೆ ಅದು ಯಾವುದೂ ಉಪಯೋಗನೂ ಇಲ್ಲ. ಹೋಗಲಿ, ಈ ಮನುಷ್ಯ ಬಂದರೆ ಯಾವ ಉಪಯೋಗನೂ ಇಲ್ಲ. ಏನು ಗಂಡ ಅಂತ ನಿಲ್ಲಿಸ್ಕೋಬೇಕು ಗೊಂಬೆ ಥರ ಬಿಟ್ಟರೆ ಮತ್ತೆ ತಿರುಗಿ ನನ್ನ ನೋವು ನರಕಗಳು ದಿನ ಪ್ರತಿದಿನ ಪ್ರತಿ ಕ್ಷಣ ಅದನ್ನು ಸಾಕಷ್ಟು ದಿನ ಅನುಭವಿಸ್ಬಿಟ್ಟು ದೊಡ್ಡವರೆಲ್ಲ ನಿಂತು ಬಗೆಹರಿಸಿ ಪಂಚಾಯಿತಿ ಮಾಡಿ ಒಂದು ಐದೇ ಐದಾರು ಸಲ ಪಂಚಾಯಿತಿ ಜಾಸ್ತಿನೇ ಆಗಿ ಈಗ ಈ ಮನುಷ್ಯ ನಂಗೆ ಬೇಡ ಅಂತ ಕೋರ್ಟ್ಗೂ ಹೋಗಿ ಎಲ್ಲನೂ ಆಗಿ ಡೈವರ್ಸ್ಗೆ ಹಾಕ್ಕೊಂಡಿದ್ದಾನೆ. ಪರಿಹಾರ ಮಾತ್ರ ಕೊಡಲ್ವಂತೆ, ಡೈವರ್ಸಿಗೆ ಕೊಡ್ತಾನಂತೆ. ಡೈವರ್ಸ್ ಕೊಟ್ಟರೆ ಎರಡೇ ಲಕ್ಷ ಅಂತೆ. ನೀವು ಹೇಳಿ, ಎರಡು ಲಕ್ಷದಲ್ಲಿ ನಾನು ಏನು ತಗೋಬೋದು, ನಾನು ಏನು ನನ್ನ ಲೈಫಿಗೆ ಆಧಾರ ಮಾಡ್ಕೋಬೋದು, ಮನೆ ಕಟ್ಕೋಬೋದು? ನನಗೆ ಮನೆಯೂ ಇಲ್ಲ, ಮನೆಯೂ ಕೊಡಲ್ಲ. ಎರಡು ಲಕ್ಷ ಕೊಡ್ತಾನಂತೆ ಮನುಷ್ಯ, ಎರಡು ಲಕ್ಷಕ್ಕೆ ಮನೆ ಬಿಟ್ಬಿಡ್ಬೇಕಂತೆ. ಈ ಪರಿಹಾರ ನೋಡಿ ಯಾವ ಥರ, ಈ ಟಾರ್ಚರ್ ನೋಡಿ ಯಾವ ಥರ, ನಾನು ಯಾರ ಕೈಲಿ ಹೇಳ್ಕೋಬೇಕು, ಯಾರ ಕೈಲಿ ಬಿಡಬೇಕು ಅನ್ನೋದು ಗೊತ್ತಾಗದೆ ಸ್ಟೇಷನಿಗೆ ಹೋದರೆ ಪರಿಹಾರ ಸಿಗದಿರೋದಕ್ಕೆ ನನಗೂ ಇದೆಲ್ಲ ಹೇಳ್ಕೋಬೇಕು ನಿಮ್ಮ ಜೊತೆ ಈ ಥರದ್ದೆಲ್ಲ ಒಂದು ಸಿಚುವೇಷನಲ್ಲಿ ಈ ಥರದ್ದೆಲ್ಲ ನಾನು ಗೋಳು ಹೇಳ್ಕೋಬೇಕು ಅನ್ನೋಂಥದ್ದು ನನಗೇನು ಇಷ್ಟ ಇರಲಿಲ್ಲ.
ಇವಾಗ ನಾನು ತಡ್ಕೊಳಕ್ಕಾಗದೆ ನನ್ನ ಗಾಡಿ, ನಮ್ಮಪ್ಪ ಪ್ರೀತಿಯಿಂದ ಕೊಡ್ಸಿದ ಗಾಡಿ ಮೇಲೆ ನನಗೆ ಈ ಥರ ಮಾಡಿದ್ನಲ್ಲ, ಅದಕ್ಕೆ ನನಗೆ ಹರ್ಟಾಯ್ತು, ಬೇಜಾರಾಯ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಏನು ಮಾಡ್ಬೋದು ಈ ಮನುಷ್ಯನಿಗೆ ಅಂತ ನಾನು ಕೂಡ ನಿಮ್ಮನ್ನ ಸಲಹೆ ಕೇಳಿದೆ. ಅದಕ್ಕೆ ನೀವು ಹೇಳಿದ್ದಕ್ಕೆ ನಾನು ಅದನ್ನ ಅದನ್ನು ಮುಂಚೆನೇ ಮಾಡಿದ್ದೀನಿ, complaint ಕೊಟ್ಟಿದ್ದೀನಿ. ಅದಕ್ಕೆ ಯಾರು ಅದಕ್ಕಂತ ನನಗೆ ಪರಿಹಾರ ಅಥವಾ ಅವ್ರ ಕಡೆಯಿಂದ ಟಾರ್ಚರ್ ಯಾವುದೂ ನಿಲ್ಸೋದಕ್ಕೆ ಆಗಿಲ್ಲ. ಇನ್ನೂ ಜೋರೇ ಆಗ್ತಾಯಿದೆ. ನಾ ಏನು ಮಾಡೋದಕ್ಕೆ ತಾನೇ ಸಾಧ್ಯ, ನನಗಂತೂ ಗೊತ್ತಾಗ್ತಾಯಿಲ್ಲ. ಈ ಮನುಷ್ಯಂದು ಟಾರ್ಚರಂತೂ ಈ ಸುಮಾರು ಈ ಮೂರು ನಾಲ್ಕು ವರ್ಷದಿಂದ ಜಾಸ್ತಿನೇ ಆಗ್ತಾಯಿದೆ. ಲಾಕ್ಡೌನಿಂದನೂ ಅದು ನಡೀತಾನೇ ಇದೆ. ತಡ್ಕೊಳಕ್ಕಾಗದೆ ನಾನು ಈ ಹಂತದಲ್ಲೇ ನಾನು ಬಾಯಿ ಬಿಟ್ಟಿರೋದು. ಅವನಿಗೂ ನನಗೂ ಪೂರ್ತಿಯಾಗಿ ಕಡ್ದೇ ಹೋಯ್ತು ಸಂಬಂಧ. ಊರಿಗೂ ನನಗೂ ಇಲ್ಲ ಅಂತ ಬಂದು ಹೊರಗಡೆ ನಾನು ದುಡ್ಕೊಂಡು ಜೀವನ ಮಾಡ್ಕೊಂಡು ಬದುಕ್ತಾ ಇದ್ದರೆ ಈ ಥರ ಕಾಟ ಕೊಟ್ಟರೆ ನಾವು ಹೆಂಗಿರೋದು? ಮನೆ ಓನರ್ ಬಂದು ಎರಡು ತಿಂಗಳಿಗೇನೆ ಖಾಲಿ ಮಾಡೋದೆ, ಮಗಳು ಕಟ್ಕೊಂಡು ಈ ಸಾಮಾನೆಲ್ಲ ಎತ್ತಾಕೊಂಡು ನಾನು ನನ್ನ ಮನೆ ಹುಡುಕೊಂಡು ನಾನು ಎಲ್ಲೋದ್ರೂ ಹಿಂಬಾಲ ಹತ್ಕೊಂಬಂದು ಈ ಥರ ಮಾಡಿದರೆ ನಾವು ಹೆಂಗೆ ಬದುಕಬೇಕು? ಇದನ್ನು ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನಾನು ಹೇಳಬೇಕು ಅಂತಲೂ ಇರಲಿಲ್ಲ. ನಾವು ಇದೆಲ್ಲ ಹೊಟ್ಟೆಗೆ ನಾಲ್ಕು ವರ್ಷದಿಂದನೂ ಬೆಂಕಿ ಇಟ್ಕೊಂಡಂಗೆ ಇಟ್ಕೊಂಡು ಇಟ್ಕೊಂಡು ಮಗಳು ಕಟ್ಕೊಂಡು ಒದ್ದಾಡ್ಕೊಂಡು ಇಲ್ಲೆಲ್ಲೋ ಒಂದು ಬಾ ಬದುಕೊಂಡು ನಮ್ಮ ನೋವು ಮರ್ತ್ಕೊಂಡು ನಮ್ಮ ಸಾವಿರ ಇದ್ದಾವೆ. ನಾವು ಬಾಯಿವಾಗಿ ಜನಗಳು ಮಾತಾಡ್ಸೋದೇ ಕಷ್ಟ ಅನ್ನೋ ಥರ ಜನಗಳು ತಗೋದ್ರು ಒಂದೆರಡು ಅಕ್ರ ಪ್ರೀತಿಯಿಂದ ಮಾತಾಡೋಂಗಿಲ್ಲ. ಮಾತಾಡೋಕೆ ಅವರು ಬರ್ತಾನೂ ಇಲ್ಲ, ಆ ಥರ ಮಾಡಿಕ್ಬಿಟ್ಟಿದ್ದಾರೆ. ಯಾರೋ ಮಾತಾಡ್ಸ್ಬಿಟ್ರೆ ಅಂದರೆ ನಾನು ಸುಮ್ಮನೆ ಹಿಂಗೆ ವಾಕೋದ್ರು ಕೂಡ ಅಷ್ಟೋ ಇಷ್ಟೋ ಮಾತಾಡ್ತಿದ್ದಂಥವ್ರು ಯಾರೂ ಮಾತಾಡಲ್ಲ, ಮಾತಾಡ್ಸ್ತಾಳಲ್ಲ ಬಂದು ಅಂತನ ಅದೇ ಗತಿಯಲ್ಲಿ ಒಳಗೋಡೋಗ್ತಾರೆ. ಈ ಥರ ಮಾಡಿಕ್ಕಿದ್ದಾನೆ. ಫಸ್ಟು ಹಂಗೆ ಹಂಗೆ ಒಂಚೂರು ಏನಮ್ಮ ಎತ್ತಮ್ಮ ಅನ್ನೋಂಥ ಒಳ್ಳೆ ಮನುಷ್ಯರು ಕೂಡ ಒಳಗೋಡೋಗ್ತಾರೆ. ಆ ಥರ ಹೇಳ್ಕೊಟ್ಟಿದ್ದಾನೆ. ಈ ಮನುಷ್ಯನ ಬಗ್ಗೆ ಎಷ್ಟು ಹೇಳಿದ್ರು ಐತೆ ಫ್ರೆಂಡ್ಸ್. ಈ ಮನುಷ್ಯಂದು ಇಷ್ಟಂತಲ್ಲ ಟಾರ್ಚರ್ಗಳು. ಈ ಮನುಷ್ಯ ಮನೆಗೆ ಸೇರ್ಕೊಂಬಿಟ್ರೆ ಒಂದು ಕುಡ್ದೊಂದು ಅವತಾರ, ಕುಡ್ದೊಂಥರ ವಿಚಿತ್ರವಾಗಿ ನಡ್ಕೊತಾನೆ. ಆ ಅವತಾರನೂ ನನ್ನ ಕೈಲಿ ಸಹಿಸ್ಕೊಳಕ್ಕಾಗೋದಿಲ್ಲ, ಟಾರ್ಚರು ತಡೆಯೋಕ್ಕಾಗೋದಿಲ್ಲ. ಸಾಲದಕ್ಕೆ ಅದೇನೇ ಇದ್ದರೂ ಏನೋ ಇದು ಮಾಡೋಣ ಅಂತಂದ್ರೂ ಅದೂ ನನ್ನ ಕರ್ಮ ಅಂತ ಅನ್ಭವ್ಸೋಣ ಅಂದ್ರೂ ಸಾಲದಕ್ಕೆ ಬೇರೆ ಹೆಣ್ಣಿನ ಒಂದು ಸಂಬಂಧಗಳು, ಸಂಬಂಧ ಅಲ್ಲ ಸಂಬಂಧಗಳು ಅಷ್ಟೇ ಲೆಕ್ಕ ಇಲ್ದಿರೋವು. ನಾನು ಸಲಹೆ ಕೇಳಿದ್ದಕ್ಕೆ ಯಾರೆಲ್ಲ ನನಗೆ ಸಲಹೆ ಕೊಟ್ಟಿದ್ದೀರಾ ಅವರಿಗೆಲ್ಲರಿಗೂ ನಾನು thanks ಹೇಳ್ತೀನಿ. ತುಂಬ thanks. ನಿಮ್ಮ ಒಂದು ಕಮೆಂಟ್ ನೋಡಿ ನನಗೆ ತುಂಬ ಖುಷಿಯಾಯಿತು. ಕೆಲವರು ಸಮಾಧಾನ ಮಾಡಿದ್ದೀರಾ, ಕೆಲವರು ತುಂಬಾ ಪ್ರೀತಿಯಿಂದ ಮಾತಾಡಿದ್ರ. ಆ ಪ್ರೀತಿ ಮಾತುಗಳು ಕೇಳಿ ನನಗೆ ತುಂಬಾ ಖುಷಿ ಅಂತ ಅನ್ನೋದಕ್ಕೆ ಸ್ಟಾರ್ಟ್. ತುಂಬ thanks ನೀವೆಲ್ಲ ನನಗೆ ಇಷ್ಟು ಪ್ರೀತಿಯಿಂದ ಮಾತಾಡಿದ್ದಕ್ಕೆ. ನಾನು ಗಾಡಿ ಸ್ಕ್ರ್ಯಾಚ್ ಆಗಿದ್ದ ಒಂದು ಕಾರಣದಿಂದ ಇಷ್ಟೆಲ್ಲ ಹೇಳಬೇಕಾಯ್ತು. ಇದೆಲ್ಲ ಹೇಳಲೇಬೇಕು ಅನ್ನೋಂಥ ಉದ್ದೇಶ ನಂಗೆ ಇರಲಿಲ್ಲ. ಇದೆಲ್ಲ ಒಂದರಿಂದ ಒಂದು ಲಿಂಕ್ ಬೆಳ್ಕೊತ ಹೋಯಿತು. ಈಗ complaint ಅನ್ನೋ ವಿಷಯಕ್ಕೆ ನಾನು ನಿಮಗೆ ಹೇಳಬೇಕಾಗಿದ್ದನ್ನ ಇದೇ ವಿಷಯನ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಾಳೆಯಿಂದ ನಾನು ಡೈಲಿ ರುಟೀನ್ ಏನಿದೆ ಮಾಮೂಲಿ ಡೈಲಿ ವ್ಲಾಗ್ಸ್ ಏನಾಗ್ತಿದ್ನ ಅದನ್ನು ಹಾಕ್ಕೊಂಡು ಹೋಗ್ತೀನಿ. ಇಲ್ಲಿಗೆ ಈ ವಿಷಯನ ಬಿಡ್ತೀನಿ. ಬಟ್ ಆದರೆ ನನ್ನ ಹಿಂದೆ ಒಬ್ಬ ನರ ರಾಕ್ಷಸ ಈ ಥರ ಹಿಂದೆ ಬಿದ್ದಿದ್ದಾನೆ. ನನಗೂ ನನ್ನ ಮಗಳಿಗೂ ನೆಮ್ಮದಿ ಕೊಡ್ತಾ ಇಲ್ಲ. ಈ ಪ್ರ ಈ ಪ್ರಪಂಚದಲ್ಲಿ ಇವಾಗ ಅದು ಈ ಥರ ಜನಗಳೇನೆ.
ಜಾಸ್ತಿ ಆಗ್ತಾಯಿದ್ದಾರೆ. ಇವನೊಬ್ಬ ಅಂತ ಇದ್ದರೆ ಇಡೀ ಏರಿಯಾನೂ ಕೂಡ ಈ ಥರ ಮನುಷ್ಯ ಇರನ್ನೇ ಮಾಡಾಕ್ತಾ ಇದ್ದಾನೆ. ಹಾಗಾಗಿ ನನಗೆ ಯಾಕೋ ಭಯ ಅನ್ನಿಸ್ತು. ಹಾಗಾಗಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ದೇವ್ರ ದಯದಿಂದ ಎಲ್ಲ ಒಳ್ಳೇದಾದರೆ ಆಗಲಿ ಅಂತಲೇ ಬಯಸ್ತೀನಿ. ನನ್ನ ಸುದ್ದಿಗೆ ಆ ಮನುಷ್ಯ ಬರದೇ ಇದ್ದರೆ ಸಾಕು. ಮನುಷ್ಯತ್ವ ಇದ್ದರೆ ಬೇರೆ ಹೆಣ್ಣು ಇದ್ದಾಳಲ್ವ, ಅವ್ನು ಆರಾಮಾಗಿ ಎಲ್ಲಾನ ಇದ್ಬಿಡಲಿ. ನನ್ನನ್ನು ಮಾತ್ರ ನನ್ನ ನನ್ನ ಮಗಳನ್ನ ಬಿಟ್ಬಿಟ್ಟಿದ್ದಾನೆ, ಬಿಟ್ಬಿಡಲಿ. ನಾನು ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮ ಜೀವನ ನಮ್ಮ ನಮ್ಮದೇನೋ ಆಗಿದೆ, ಪರಿಹಾರ ಅಂತೂ ಏನು ಒಂದು ರೂಪಾಯಿದು ಪರಿಹಾರ ನಮಗೆ ಕೊಡಲ್ಲ. ನಾವೇನೋ ಮಾಡ್ಕೊಂಡು ಬದುಕ್ತಾ ಇದ್ದೀವಲ್ಲ, ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಡಲಿ, ಅಷ್ಟೇ ನಾನು ಕೇಳ್ಕೊತಾ ಇರೋದು.